ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುತೇಕ ಗದಗದಲ್ಲಿ ಈಗ ಬಹುದೊಡ್ಡ ಚರ್ಚೆ ಅಂತ ಕೇಳಿದ್ರೆ ಅತಿರುದ್ರ ಮಹಾಯಜ್ಞ ಇದು ನಡೀತಾ ಇದೆ. ಬಹುತೇಕ ಇದು ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿನೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೀತಿದೆ. ಇಲ್ಲಿ ಒಂಬತ್ತು ಅಗ್ನಿಕುಂಡ ಅತಿರುದ್ರ ಮಹಾಯಜ್ಞ ಹಾಗೂ ಕಿರಿಯ ಕುಂಭಮೇಳ ನಡೀತಾ ಇದೆ. ಇದನ್ನ ಕೆಲವರು ಸೇವಾ ಸಮಿತಿ ಅಂತ ಮಾಡ್ಕೊಂಡು ಮಾಡ್ಕೊಂಡಿದ್ದಾರೆ. ಬಹಳ ಚರ್ಚೆ, ಬಹಳಷ್ಟು ಪ್ರಚಾರ ಎಲ್ಲ ಸೋಷಿಯಲ್ ಮೀಡಿಯಾದಿಂದ ಹಿಡಿದು ಬೋರ್ಡ್ ಗೀರ್ಡ್ ನೋಡ್ಬೇಕು ಅದೆಲ್ಲ. ಮತ್ತೆ ಇಲ್ಲಿ ಮುಖ್ಯವಾಗಿ ವಿದ್ಯಾದಾನ ಸಮಿತಿ ಏನಿದೆ ಅಲ್ಲ, V D S T C ಗ್ರೌಂಡ್ದಲ್ಲಿ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಎಲ್ಲರೂ ಸಾಥ್ ಕೊಡ್ತಾ ಇದ್ದಾರೆ, ಕೆಲವರು ಅಪಸ್ವರಗಳನ್ನ ಶುರು ಮಾಡಿದ್ದಾರೆ. ಈಗಾಗಲೇ ಇದು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಚರ್ಚೆ ಆಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಮುಖ್ಯವಾಗಿದ್ದು ಅಂತ ಕೇಳಿದ್ರೆ ನಮ್ಮ ಗದಗಿನ ಗಣ್ಯವರ್ತಕರು, ಅಧ್ಯಕ್ಷರು A B S S K Vidyavardhaka Sangha, ಮಾಜಿ ಅಧ್ಯಕ್ಷರು ಪಂಚ್ ಟ್ರಸ್ಟ್ ಕಮಿಟಿ ಈಶ್ವರ್ ಸಾಬ್ ಮೇರ್ವಾಡಿಯವರು, ಮತ್ತೆ ಅವ್ರದ್ದು ಪಾರ್ವತಿ ಪೆಟ್ರೋಲ್ ಬಂಕ್ ಇದೆ ಅದರ ಮಾಲೀಕರು, ಎಲ್ರಿಗೂ ಚಿರಪರಿಚಿತರು. ಜೊತೆಗೆ ಏನಂತ ಕೇಳಿದ್ರೆ ಇಲ್ಲಿ ಗದಗಗಳು ಏನೇ ನಡೆದ್ರು ಅವ್ರನ್ನ ಸಹಾಯ ಸಹಕಾರ ತನುಮನ ಧನದಿಂದ ಸೇವೆ ಮಾಡ್ತಾರೆ, ಸಾಥ್ ಕೊಡ್ತಾರೆ, ಅವ್ರ ಹತ್ರ ಎಲ್ಲರೂ ಹೋಗ್ತಾರೆ. ಆದ್ರೆ ಇವತ್ತೇನಾಗಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ವಿರುದ್ಧ ಕೆಲವೊಂದಿಷ್ಟು ಪೋಸ್ಟ್ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಈ ಅತಿ ರುದ್ರ ಮಹಾಯಜ್ಞ ಏನಿದೆ ಅಲ್ಲ, ಇದಕ್ಕೆ ಅವರು ವಿರೋಧ ಮಾಡಿದ್ದಾರೆ ಅಂತ. ಇದು ಅವರು ಅದಕ್ಕೆ ವಿರೋಧ ಮಾಡಿದಾರೋ ಇನ್ಯಾವುದಕ್ಕೆ ವಿರೋಧ ಮಾಡಿದಾರೋ, ಯಾಕೆ ಇವರು ವಿರೋಧ, ಯಾಕೆ ಇದು ಅಪಸ್ವರ, ಈ ಪ್ರಶ್ನೆಗೆ ಉತ್ತರ ಹುಡುಕಲು ಅವ್ರನ್ನೇ ಕರೆಸಿದ್ದೇವೆ. ಮಾನ್ಯ ಶ್ರೀ ಈಶ್ವರ್ ಸಾ ಮೇರ್ವಾಡಿ ಅವರು ಬಂದಿದ್ದಾರೆ, ಅವರನ್ನ ಸ್ವಾಗತ ಮಾಡ್ತೇವೆ ಸರ್. ಸರ್, ನೀವು ನಿಜವಾಗಿ ಎಲ್ಲದಕ್ಕೂ ಸಾಥ್ ಕೊಡ್ತೀರಿ.
ಹೌದು,
ಅದು ಯಾವ ದೇವ್ರದ್ದು ಧರ್ಮದಿರ್ಲಿ, ಕಾನೂನು ಕೆಲಸ ಇರಲಿ, ಅಥವಾ ಇನ್ಯಾವುದೋ ಕೆಲಸ ಇರಲಿ, ಕ್ರೀಡೆ, ಸಾಹಿತ್ಯ, ಸಂಸ್ಕೃತಿ ಎಲ್ಲದಕ್ಕೂ ನಿಮ್ಮ ಸಹಕಾರ, ತನುಮನಧನ ಸೇವೆ, ಸಮಾಜ ಜೊತೆಗೆ ಅತ್ಯಂತ ಅನನ್ಯವಾದಂಥ ಒಂದು ಸಂಬಂಧ ಇದೆ.
ಧರ್ಮದ ಹೌದು ಹೌದು ಹ್ಮ್ ಸಂಬಂಧ.
ಆದರೆ ಇದಕ್ಕೆ ನೀವು ಅಪಸ್ವರ ತೆಗೆದಿದ್ದೀರಿ ಅಂತ ಪೋಸ್ಟ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೀವು ಇದು ಪೋಸ್ಟ್ ಇದು, ಹೌದಾ?
ಹೌದು ಹೌದು
ಜೊತೆಗೆ ನಿಮ್ಮ ಪಂಚ ಟ್ರಸ್ಟ್ ಕಮಿಟಿಯವರು ನಿಮ್ಮ ವಿರುದ್ಧ ಒಂದು ವಿರುದ್ಧ ಅಂದ್ರೆ ಆ ಕೆಲವರು ಅಪಸ್ವರ ತೆಗೆದಾರ, ಅದರ ನಂಬೇಡಿ, ಹಂಗೆ ಹಿಂಗೆ ಇದಕ್ಕೆ ಸಾಥ್ ಕೊಡಿ ಅಂತ ಇಲ್ಲಿ ಕೊಟ್ಟಿದ್ದಾರೆ, ಹೌದಾ?
ಹೌದು ನೋಡಿದ್ದೇನೆ ನೋಡಿದ್ದೇನೆ.
ಯಾಕಿದು?
ಒಂದು ಮೇಲಾಗಿ ಇದು ನಮ್ಮ ಸಮಾಜದ ಅಧ್ಯಕ್ಷರು ಅಲ್ಲಿ ಕಾರ್ಯಾಧ್ಯಕ್ಷರಾಗಿದ್ದಕ್ಕೆ ಈ ಕಬಾಡಿ ಫ್ಯಾಮ್ಲಿ ಈ ಕೋರ್ಟಿನ ಆದೇಶ ಆದ ಮುಖಾಂತರ ನನ್ನ ಕಡೆ ಬಂದರು.
ಹ್ಮ್ ಹ್ಮ್
ಎಲ್ಲ ಇದು ನಿಮ್ಮ ಸಮಾಜ ಅಧ್ಯಕ್ಷರು ಅಲ್ಲಿ ಕಾರ್ಯಾಧ್ಯಕ್ಷರಾಗಿದ್ದರಿಂದ ನಮ್ಗೆ ಯಾವುದು ಹೆಲ್ಪ್ ಸಿಗ್ತಾ ಇಲ್ಲ, ಮತ್ತು ನನಗೆ ಹಿಂಗ ನಮ್ಮ ಜಾಗದಲ್ಲೇ ಅವ್ರು ಹಿಂಗೆ ಅತಿ ರುದ್ರಯಾಗ ಮಾಡ್ತಾ ಇದ್ದಾರೆ, ನಮ್ಮ ಪರ್ಮಿಷನ್ ಇಲ್ಲ, ಮತ್ತು ನಾವು ಅದ್ರ ಬಗ್ಗೆ ಬಾಬತ್ತು ಕೋರ್ಟ್ನಲ್ಲಿ ಸ್ಟೇ ತೊಗೊಂಡು ಬಂದೀವಿ ಅಂತ ಹೇಳಿ ನನಗೆ ಸ್ಟೇ ಕಾಫಿಯನ್ನು ಅವ್ರು ಕೊಟ್ಟರು.
ಹ್ಮ್ ಹ್ಮ್
ಕೊಟ್ಟ ಮೇಲೆ ಮತ್ತು ನಾನು Stay coffee ಇದು ಸ್ಟೇ ಕಾಫಿ ಸಿಕ್ಕ ಮೇಲೆ ಕಾಫಿ
ಇದು stay copy. ಓಕೆ, ಇದು ಸ್ಟೇ ಕಾಪಿ ಅಂದ್ರೆ ಇದಕ್ಕೆ ಸವಾರದ ಓರಲ್ ಆರ್ಡರ್ ಅಂತ ಇದೆ.
ಆರ್ಡರ್ ಹ್ಞೂ ಹೈಕೋರ್ಟ್ ಆರ್ಡರ್ ಇದೆ, ಅದು ನೋಡ್ಲಾಗಿ ಅವರ ತಾಯಿಯವರು ಏಜ್ಡ್ ಪರ್ಸನ್, ಅವ್ರು ಭಾಳಷ್ಟು ಓಡಾಡಿದ್ರು, ಏನ್ರ ಮಾಡ್ರಿ ನಮ್ಮ ಕೌಶಲ್ಯ ಬಾಯಿ ಅವರು ಭಾಳ ಹೊತ್ತು ಓಡಾಡಿದ್ರು, ಏನು ಏನ್ರ ಮಾಡಿ ನಮ್ಗೆ ಇದೊಂದು ಕಾರ್ಯ ಮಾಡಿಕೊಡ್ರಿ, ನಾವು ಈಗ ಮೂವತ್ತು ನಲ್ವತ್ತು ವರ್ಷದಿಂದ ಇದು ಹೋರಾಟ ಮಾಡ್ತಾ ಇದ್ದೀವಿ, ನಮ್ಮ ಜಾಗ ನಮ್ಗೆ ಸಿಗ್ತಾ ಇಲ್ಲ, ನಮ್ಮ ಯಜಮಾನರು ತೀರ್ಕೊಂಡ್ರು, ನಮ್ಮ ತಂದೆಯವರು ಅವ್ರು ತೀರ್ಕೊಂಡ್ರು, ಈಗ ನಮ್ಮ ಮಗ ಮಾಡ್ತಾ ಇದ್ದಾನೆ, ಮತ್ತೆ ಏನೂ ಇದಕ್ಕೆ ಯಾರ್ದು ನಮ್ಗೆ ಹೆಲ್ಪ್ ಸಿಗ್ತಾ ಇಲ್ಲ, ಮಾಡಿ ಅಂತ.
ಓಕೆ, ಹಾ ಹಾ ಹ್ಮ್ ಹ್ಮ್ ಕೌಶಲ್ಯಾಬಾಯಿ. ಹ್ಮ್
ಮತ್ತು ಆಯಿತು ಅಂತೇಳಿ ನಾನು ಒಂದು ಅಪಸ್ವರ ನಮಗೆ ನನ್ನ ಫಸ್ಟಿಗೆ ದೇಣಿಗೆ ಕೇಳಲಿಕ್ಕೆ ಬಂದರು ಇವರು.
ಹ್ಮ್
ಕೇಳ್ದ ನಾ ಏನಂದೆ, ನಾನು ದೇಣಿಗೆ ಅಂತೂ ಕೊಡಲ್ಲ, ಯಾಕಂದರೆ ಇದು ನಮ್ಮ ಸಮಾಜದ ಜಾಗದಲ್ಲಿ ಮಾಡ್ತಾ ಇದ್ದೀರಿ, ಅವ್ರದ್ದು ಕೋರ್ಟ್ನಲ್ಲಿ ಆರ್ಡರ್ ಇದೆ, ಇದರ ಸಲುವಾಗಿ ನಾನು ಇದಕ್ಕೆ ದಾನ ಕೊಡೋದಿಲ್ಲ, ನೀವು ಬೇರೆ ಸ್ಥಳದಲ್ಲಿ ಮಾಡ್ರಿ, ನಂದು ಸಹಕಾರ ಕೊಡ್ತೀನಿ ಅಂತ ನಾನು ಹೇಳಿ ದಂಡಿನವ್ರಿಗೆ ನಾನು ಹೇಳಿದ್ದೆ.
ಹ್ಮ್ ಹಾಂ ಓಕೆ.
ಫೋನ್ ಮುಖಾಂತರ ಮಾತಾಡಿದ್ರು, ಫೋನ್ ಮುಖಾಂತರ ಹೇಳಿದೆ ಅವ್ರು, ನಮ್ಮ ದಯಮಾಡಿ ನಮ್ಮಲ್ಲಿ ಬರಬೇಡಿ ಅಂತಂದು.
ಹ್ಮ್
ಯಾಕೆ ನಾವು ಈಗ ಲೋಬೋ ಸರ್ ಕಬಡ್ಡಿಯವರು, ನಾವು ಆತ್ಮೀಯರು ಒಂದೇದ್ದು, ಮತ್ತು ಸಮಾಜಕ್ಕೆ ಒಬ್ಬರು ದಾನಿಗಳು ಅವರು, ನಮ್ಮ ಸಮಾಜಕ್ಕೆ ಯಾವುದೋ ಕೆಲಸಕ್ಕೆ ಹೋದ್ರು ಅವ್ರಿಗೆ ನಾವು ಹೆಂಗೆ ಮಾಡ್ತಾರೋ ಅವರು ದೊಡ್ಡ ಸಹಾಯನೂ ಅವ್ರದ್ದು ಇದೆ ನಮ್ಮ ಸಮಾಜಕ್ಕೆ.
ಓಕೆ. ಹೌದು ಹೌದು.
ಹೀಗಾಗಿ ಅವರು ಇದರೊಳಗೆ ಅವರು ಮಾಲೀಕರು ಅದಾರ ಇದರಲ್ಲಿ. ಹಿಂಗಾಗಿ ಇವ್ರ ತಾಯಿಯವ್ರು ಬಂದು ನಮ್ಗೆ ಯಾರೂ ಹೆಲ್ಪ್ ಮಾಡ್ತಾ ಇಲ್ಲ, ಮತ್ತು ಹಿಂಗೆ ಹಿಂಗೆ ನೀವು ಮಾಡಿ ಅಂತ. ಲೋಬೋಸ್ ಅವರು ಸ್ವಲ್ಪ ಅವರು ಯಾವುದೋ ಇದ್ರ ವಿಷಯ ಮಾತಾಡೋದು ಕಡಿಮೆ.
ಹ್ಮ್
ಅದಕ್ಕೆ ಹಿಂಗಾಗಿ ನನ್ನ ಕಡೆ ಇವ್ರು ಬಂದ್ಮೇಲೆ ನನಗೆ ಏನಿಸ್ತು, ಬೇಡ ಇದು ಒಂದು ಸ್ಟೇಟ್ಮೆಂಟ್ ಕೊಡೋದು, ನಮ್ಮ ಸಮಾಜದವ್ರ ಕಡೆನೇ ಜಾಸ್ತಿ ಕಲೆಕ್ಟ್ ಮಾಡ್ತಾ ಇದ್ದಾರೆ, ಮಾಡೋದು ಬೇಡ ಅಂತ ನಮ್ಮ ಸಮಾಜದವ್ರಿಗೆ ಒಂದು ಸಂದೇಶ ಕೊಟ್ಟು ನಾನು.
ಹ್ಮ್
ಆ ಸಂದೇಶದೊಳಗೆ ಏನಾಯಿತು ಅಂದ್ರೆ, ಬರೀ ದೇಣಿಗೆ ಕೊಡಬೇಡ್ರಿ ಅಂತ ಇಷ್ಟ ಕೇಳಿದ್ದು ನಾನು. ಅದು ಒಂದು ಅದರಲ್ಲಿ ಮಿಸ್ಟೇಕ್ ಆಗಿದೆ.
ಹ್ಮ್ ಹ್ಮ್
ಯಜ್ಞಕ್ಕೆ ನಮ್ದು ವಿರೋಧಿಲ್ಲ, ಅವರು ಸ್ವತಃ ಎಲ್ಲರೂ ದತ್ತ ಟ್ರೇಡರ್ಸ್ ಅವರು ಎಲ್ಲರೂ ನಮ್ಮಲ್ಲೇ ಬಂದಿದ್ರು, ಮನೆಗೆ ಬಂದಿದ್ರು.
ಹ್ಮ್ ಯಾವ ಬಂದಿದ್ರು?
ಈಗ ಒಂದು ನಾಲ್ಕೈದು ದಿವಸ ಕೆಳಗೆ ಬಂದಿದ್ರು.
ಹ್ಮ್
ಬಂದು ನಮ್ಗೆ ಹಿಂಗೆ ಪರ್ಮಿಷನ್ ಕೊಡಿ ಹಿಂಗೆ ಹಿಂಗೆ ಅಂತ ಹೇಳಿದರು. ನಾ ಏನಂದು ಹೇಳಿದೆ ಅವ್ರಿಗೆ, ಪೇಪರ್ನಲ್ಲಿ ನೀವು ಸರ್ವೆ ನಂಬರ್ ಹಾಕಿ double so six double nine eight ಅಂತ ಹೇಳಿ ಸರ್ವೆ ನಂಬರ್ ಅವ್ರದ್ದು, ಆ ನಂಬರ್ ಹಾಕಿ ನಾವು ಇದು ನಾವು ಖರೀದಿಸಿದಂಥ ಜಾಗದಲ್ಲಿ ನಾವು ಮಾಡಕತ್ತೀವಿ ಅಂತ ಅವ್ರದ್ದು ಒಂದು ಪೇಪರ್ ಸ್ಟೇಟ್ಮೆಂಟ್ ಇತ್ತು.
ಸ್ಟೇಟ್ಮೆಂಟ್.
ಈ ಸ್ಟೇಟ್ಮೆಂಟನ್ನು ಹೇಳಿದಾಗ ಅವ್ರು ಒಪ್ಪಲಿಲ್ಲ ಮೊದಲು.
ಹ್ಮ್
ಏನಂತ, ಇಲ್ಲ ನಾವು ಕೊಟ್ಟೇ ಇಲ್ಲ, ಹಂಗೆ ಮಾತಾಡೇ ಇಲ್ಲ, ನಾವು ನೀವು ಸುಳ್ಳು ಹೇಳ್ತಾ ಇದ್ದೀರಿ ಅಂದರು.
ಹ್ಮ್
ನಾ ಪೇಪರ್ ತರಿಸಿ ಕೊಟ್ಟೆ ಅವ್ರಿಗೆ.
ಹ್ಮ್
ಕೊಟ್ಟ ಮ್ಯಾಗ ಇದು ನಾವು ನೋಡೇ ಇಲ್ಲ, ಅದು ಪೇಪರ್ನವರು ಹಾಕಿದ್ದಾರೆ ಅಂತಂದ್ರು.
ಹ್ಮ್
ಆ ಪೇಪರ್ನವ್ರು ಹಾಕಿದ್ರು, ಪೇಪರ್ನವರು ಮಿಸ್ಟೇಕ್ ಒಪ್ಪಲ್ಲಿ ಮತ್ತು ಅವರು ಅದು ರೀ ಇದು ಮಾಡಿಕೊಳ್ಳಿ, ಬೇಕಾದ್ರೆ ನೀವು ಇನ್ನೊಮ್ಮೆ ಪ್ರೆಸ್ ಮಾಡಿಬಿಡಿ, ನಮಗೆ ಇದು ಜಾಗ ನಮ್ದಲ್ಲ, ನಾವು ಇದು ಕೋರ್ಟ್ನಲ್ಲಿ ಮಾಯ ನಡೆದಿದೆ, ನಮಗಿದು ಜಾ ಕೋರ್ಟ್ನಲ್ಲಿ ಏನು ನಿರ್ಣಯ ಆಗುತ್ತೆ ಆ ನಿರ್ಣಯಕ್ಕೆ ನಾವು ಒಪ್ಕೊಂತೀವಿ, ಮತ್ತು ಇದು ನಮ್ದಲ್ಲ ಜಾಗ, ಕಬಡ್ಡಿ ಅವ್ರದ್ದು ಅಂತ ಹೇಳಿ ಬರೋ ಒಂದು ಅರ್ಜಿ ಕೊಡಿ, ಮತ್ತು ಅದು ಅಂದ್ರೆ ನಾವು ಇದಕ್ಕೆ ನಿಮ್ಮ ಪರ್ಮಿಷನ್ ವ್ಯವಸ್ಥೆ ಮಾಡ್ತೀವಿ, ಮತ್ತು ನೀವು ಇದು ಕೋರ್ಟ್ನಲ್ಲಿ ಆದೇಶ ಆದರೂ ನೀವು ಅಲ್ಲಿ ಮಾಡ್ತೀರಂದ್ರೆ ಇದು ತಪ್ಪು, ಸ್ಥಳಾಂತರ ಮಾಡ್ರಿ, ಸಾಕಷ್ಟು ಸ್ಥಳಗಳು ಇದೆ, ನೀವು ಇದು ಗದಗ ಉದ್ದೇಶ, ಗದಗ ಒಳ್ಳೇದಾಗಲಿ, ಗದಗ ನಗರಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ ನೀವು ಮಾಡ್ತಾ ಇದ್ದೀರಿ, ಒಂದು ಹಿಂದೂ ಸಂಘಟನೆ ಮಾಡಬೇಕು, ನೀವು ನಮ್ಮ ಬೆಂಬಲ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಕ್ಷತ್ರಿಯ ಸಮಾಜದವರು ಎಂದೂ ಯಜ್ಞ ವಿವಾದಗಳಿಗೆ ನಾವು ಎಂದೂ ವಿರೋಧ ಮಾಡಿದವರಲ್ಲ.
ಹೌದು.
ಎಂಥ ಯಜ್ಞಗಳು ಮಾಡಿದ್ರು ನಾವು ಮೊದಲೇ ಮಾಡೋರು, ನಾವು ಜನವರ ಜನ, ನಾವು ಬ್ರಾಹ್ಮಣರನ್ನ ಗುರುಗಳಂತೇಳಿ ನಂಬ್ತೀವಿ ಇವತ್ತಿಗೂ.
ಹ್ಮ್
ಇಂಥ ಸಮಯದೊಳಗೆ ನಾವು ಎಂದೂ ಯಜ್ಞಕ್ಕೆ ವಿರೋಧ ಮಾಡೋರಲ್ಲ.
ಹ್ಮ್
ಯಜ್ಞಕ್ಕೆ ವಿರೋಧಕ್ಕಿಂತ ನಾವು ಜಾಗದಲ್ಲಿ ಮಾಡೋದಕ್ಕೆ ನಮ್ದು ವಿರೋಧ ಇದೆ. ಆ ಮುಕ್ತ ಸ್ಥಳದಲ್ಲಿ ಮಾಡ್ರಿ, ಇಲ್ಲ ಅಂದ್ರೆ ಆ ಜಾಗದಾಗ ಯಜ್ಞ ಮುಕ್ತ ಮಾಡಿದ್ರೆ ಎಲ್ಲರಿಗೂ ಒಳ್ಳೇದಾಗಬೇಕು.
ಅಂದ್ರೆ ವ್ಯಾಜ್ಯ ಮುಕ್ತ ನೀವು ಪ್ರದೇಶ ಹೌದೌದು.
ನಾಳೆ ಒಂದು ಹೆಣ್ಮಗಳು ಅಳ್ಕೊಂತ ಬಂದು ಅವ್ರ ಸಮಾಜದಾಗ ಕೇಳ್ತಾರಪ್ಪ ಅಂದಾಗ ಮತ್ತೆ ಅವ್ರಿಗೆ ಸಹಾಯ ಮಾಡೋದು ನನ್ನ ಧರ್ಮ.
ಹೌದು.
ಮತ್ತು ಸಮಾಜ ಅಧ್ಯಕ್ಷರು ಅಲ್ಲಿ ಕಾರ್ಯಾಧ್ಯಕ್ಷರು ಇರೋದ್ರಿಂದ ಕಣ್ಣೀರು ತೆಗಿಸಿ ಆ ಜಾಗದಾಗ ಮಾಡಬಾರ್ದು ಅಂತ ಅವರು ಕಲ್ಯಾಣ ಆಗೋದಿಲ್ಲ.
ಅಂದ್ರೆ ಒಂದು ಹೆಣ್ಣಿನ ಕಣ್ಣೀರು ತೆಗಿಸಿ ಆ ಜಾಗದಾಗ ಮಾಡೋದ್ರಾಗ ಏನೈತಿ ಲೋಕ ಕಲ್ಯಾಣ ಏನಾಗತ್ತೆ ಇದು?
ಅದಕ್ಕೆ ನಾ ಏನ್ ಹೇಳ್ತೀನಿ, ಯಾವುದೋ ಒಂದು ಡಿಸ್ಪ್ಯೂಟೆಡ್ ಲ್ಯಾಂಡ್ ನಲ್ಲಿ ನೀವು ಇದು ಮಾಡಬೇಡ್ರಿ ಅಂತ ಹೇಳಿ ಅವ್ರ ಸಮೇತ ಬ ಕರೆದು ನನಗೆ ಎಸ್ ಪಿ ಕಡೆ ಕರ್ಕೊಂಡು ಹೋಗಿ ನಾವು ಎಸ್ ಪಿ ಅವ್ರಿಗೆ ಕೊಟ್ವಿ, ಡಿ ಸಿ ಅವ್ರಿಗೆ ಮನವಿ ಕೊಟ್ವಿ, ಎಲ್ಲರಿಗೂ ಮನವಿ ಕೊಟ್ವಿ.
ಹ್ಮ್ ಹ್ಮ್ ಅಲ್ಲ, ಮನವಿ ನೀವು ಯಾರ್ಯಾರಿಗೆ ಕೊಟ್ಟಿರಿ ಅಂದ್ರ ಬಹುತೇಕ ರಾಜ್ಯಪಾಲರಿಂದ ಹಿಡಿದು ಹೋಮ್ ಮಿನಿಸ್ಟ್ರು ನೋಡ್ರಿ ಇಲ್ಲಿ ಇವ್ರು ಎಲ್ಲ ಹೌದಲ್ಲ.
ಮನವಿ ಕೊಟ್ಟ ಮೇಲೆಯೂ ಇದು ಎಲ್ಲರಿಗೂ ನಾನು ಕಾಫಿನೂ ಕೊಟ್ಟಿದ್ದೀನಿ ನಿಮಗೆ. ಎಲ್ಲರೂ ಎಲ್ಲರೂ ಎಲ್ಲರಿಗೂ ಅವ್ರ ಫ್ಯಾಮಿಲಿಯವ್ರು ಎಲ್ಲ ಕೊಟ್ರೆ, ಎಲ್ಲ ರಿಜಿಸ್ಟರ್ ಮಾಡ್ರ. ಅದು ನೋಡಿದ ಮೇಲೆ ನಾನು ಮುಂದುವರೆದಿದ್ದು.
ಹಾ, ಇದು ಇಲ್ಲಿ ಇಲ್ಲೆಲ್ಲ ಸ್ವೀಕಾರ ಆಗಿದ್ದಿದೆ.
ಹೌದು, ಎಲ್ಲ ಇದೆ.
ಹಾ, ತಹಸೀಲ್ದಾರ್ ಕೊಟ್ಟಿದ್ದಾರೆ, ಡಿ ಸಿ ಕೊಟ್ಟಿದ್ದಾರೆ, ಯೋಜನಾ ನಿರ್ದೇಶಕರು ಕೊಟ್ಟಿದ್ದಾರೆ, ರಾಜ್ಯಪಾಲರು ಜಿ ಪರಮೇಶ್ವರ್ ಗೃಹ ಮಂತ್ರಿಗಳು, ಎಚ್ ಕೆ ಪಾಟೀಲ್ರು, ಕಾನೂನು ಸ್ವತಃ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು, ಲಾ ಮಿನಿಸ್ಟರ್, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರು, ಅತ್ಯಂತ ಕಾನೂನಿಗೆ ಗೌರವ ಕೊಡತಕ್ಕಂತ ಅತ್ಯಂತ ಶ್ರೇಷ್ಠ ರಾಜಕಾರಣಿ ನಮ್ಮ ಮಂತ್ರಿಗಳು.
ಹೋಮ್ ಮಿನಿಸ್ಟ್ರು ಒಂದು ರಾಜಕಾರಣಿ ಮಂತ್ರಿಗಳು
ಮತ್ತೆ ಅವರು ಸ್ವತಃ ಲಾಯರ್, ಅವರು ಎಲ್ ಎಲ್ ಬಿ ಅವ್ರದ್ದು. ಸೊ ಹಿಂಗಾಗಿ ಅವ್ರು ಬಹಳಷ್ಟು ಇಂಥ ಅನ್ಯಾಯದ ವ್ಯವಸ್ಥೆಗೆ ಅಥವಾ ಇನ್ನು ಯಾವುದಕ್ಕೂ ಅಪಸ್ವರಕ್ಕೆ ಮಾನ್ಯತೆ ಕೊಡೋದಿಲ್ಲ.
ಕೊಡೋದು
ಸೊ ಅವ್ರಿಗೂ ಕೊಟ್ಟಿದ್ದಾರೆ, ಎಚ್ ಕೆ ಪಾಟೀಲ್ರಿಗೆ ಕೊಟ್ಟಿದ್ದಾರೆ, ಡಿ ಆರ್ ಪಾಟೀಲ್ರು. ಇವರು ನಿಜವಾಗಿ ಗೌರವಾಧ್ಯಕ್ಷರು ಈ ಸಮಿತಿಗೆ. ಆದ್ರೆ ಯಾಕಾಗಿ ಹೆಂಗೋ ಗೊತ್ತಿಲ್ಲ ಅವ್ರಿಗೆ, ಇದು ಗಮನಕ್ಕೆ ಅದನೋ ಇಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ.
ಆಮೇಲೆ ಬಸವರಾಜ ಬೊಮ್ಮಾಯಿ ಅವರು ಮಾಜಿ ಸಿ ಎಂ, ಆಮೇಲೆ ಕೃಷ್ಣದತ್ತ ಒಡೆಯರು ಅವ್ರಿಗೆ ಕೊಟ್ಟು ಎಲ್ಲಿ ಬೇಕು ಸಿ ಸಿ ಪಾಟೀಲ್ರು, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಇನ್ಸ್ಪೆಕ್ಟರ್, ಜನರಲ್ ಪೊಲೀಸ್, ಪ್ರಧಾ ಪ್ರಾದೇಶಿಕ ಆಯುಕ್ತರು, ಎಸ್ ಪಿ ಗದಗ ಜಿಲ್ಲಾಧಿಕಾರಿಗಳು, ಉಪ ಎ ಸಿ, ತಹಶೀಲ್ದಾರ್, ಪೊಲೀಸ್ ಉಪಾಧಿ, D S P, C P I, P S I, ಜಿಲ್ಲಾ ವೈದ್ಯಾಧಿಕಾರಿಗಳು, ಕಮಿಷನರು, ಜಿಲ್ಲಾ ಯೋಜನೆ, ಎಷ್ಟು ಮಂದಿ ಕೊಟ್ಟಿದ್ದಾರೆ. ಸುಮ್ ಸುಮ್ಮನೆ ಕೊಡಕ್ಕಾಗತ್ತ ಇದು? ಸುಮ್ಮನೆ ಕೊಡಕ್ಕಾಗತ್ತಾ? ಅಕಸ್ಮಾತ್ ಒಂದ್ ವೇಳೆ ಕೋರ್ಟ್ನಾಗಿಲ್ಲ, ವ್ಯಾಜ್ಯ ಇಲ್ಲ, ವಿವಾದ ಇಲ್ಲ, ಅವ್ರಿಗೆ ಅನ್ಯಾಯ ಆಗಿದೆ ಅಂದ್ರೆ ಸುಮ್ಮನೆ ಕೊಡ್ತಾರ ಇವ್ರನ್ನೆಲ್ಲ ಇಂಥ ದೊಡ್ಡ ದೊಡ್ಡವ್ರಿಗೆ ಕಳಿಸ್ಬೇಕಾದ್ರೆ? ಹಾ, ಹೇಳಿ.
ಈಗ ಇಷ್ಟೆಲ್ಲ ಆದ್ಮೇಲೂ ನಾವು ಅವ್ರಿಗೆ ಬನ್ನಿಗೆ ಬಂದಾಗ ಇದೇ ರಿಕ್ವೆಸ್ಟ್ ನಾವು ಮಾಡಿದ್ದು ಏನಂತ, ಜಾಗ ಬದಲಿ ಮಾಡ್ರಿ, ಹೋಮದ ಬಗ್ಗೆ ನಮ್ದು ಯಾವುದೋ ಯಜ್ಞ ಮಾಡೋ ಬಗ್ಗೆ ನಮ್ದು ವಿರೋಧ ಇಲ್ಲ, ಸ್ಥಾನ ಬದಲಿ ಮಾಡ್ರಿ ಅಂದ್ರೆ ಅವ್ರು ಅದಕ್ಕೆ ಒಪ್ಪಲಿಲ್ಲ.
ಹ್ಮ್ ಹ್ಮ್
ಆಯ್ತು, ಮುಂದಿಂದ ಅವರು ಮಾಲಕರು ಬಲ, ನೀವು ಬಲ, ಅದು ನೀವೇನು ಮುಂದೆ ಕಾನೂನು ಅನುಭವಿಸುವ ಅವರು ಕಾನೂನು ಇದರಲ್ಲಿ ಹೋಗ್ತಾರೆ ಚೌಕಟ್ಟಿನಲ್ಲಿ, ನೀವು ಕಾನೂನು ಚೌಕಟ್ಟಿನಲ್ಲಿ ಹೋಗ್ರಿ, ಅದು ಏನಾಗ್ತೈತೆ ಆಗ್ತದೆ. ಅದು ಇರೋದೆಲ್ಲ ಆರ್ಡರ್ ಇದೆ ಅಲ್ರಿ ಸರ್.
ಇದು ಈಗ ಕೋರ್ಟ್ನಾಗ ಎಲ್ಲಿರೋದು ಸತ್ಯನಾ? ಹ್ಮ್
ನೀವು ಆರ್ಡರ್ ನೋಡಿದ ಮೇಲೆ ನಾ ಮಾತಾಡಿದ್ದು, ಇಲ್ಲ ಅಂದ್ರೆ ನಾ ಮಾತಾಡ್ತಿದ್ದಿಲ್ಲ.
ಓಕೆ, ಇವು ಏನೇನದಾವ ಇವು? ಈ ವಿ ಡಿ ಎಸ್ ಟಿ ಸಿಗೆ ಏನು ವಿರೋಧ ನಿಮ್ದು?
ಆಮೇಲೆ ಹಾ ಇನ್ನೊಂದು ಇನ್ನೊಂದು ನಾನು ಆಯ್ತು, ಅದ ಒಂದು ವಿಷಯ ಹೇಳ್ಬೇಕಂತ ಮಾಡಿದ್ದು ನಾನು.
V D S T C ಅಂದ್ರೆ ಏನು? ಹಾ
ಹಿಂದಕ್ಕೆ ಹತ್ತೊಂಬತ್ತು ನೂರ ಇಪ್ಪತ್ತರೊಳಗೆ ಶತಮಾನೋತ್ಸವ ಅಂತ ಮಾಡಿದ್ರು V D S T C ಅವರು.
ಓಕೆ.
ಮಾಡಿದಾಗ V D S T C ನಾವೇನು ಓಲ್ಡ್ ಸ್ಟೂಡೆಂಟ್ಸ್ ಅದೀವಿ ಅವರೆಲ್ಲರಲ್ಲಿ ಡೊನೇಷನ್ ಕಲೆಕ್ಟ್ ಮಾಡ್ಲಿಕ್ಕೆ ಒಂದು ಸಭಾ ಮಾಡಿದ್ರು, ಕರೆದ್ರು, ಊಟ ಮಾಡಿಸಿದ್ರು, ಎಲ್ಲರಿಗೂ ಕೇಳಿದ್ರು ಅವರು.
ಅಲ್ಲ, V D S T C ಅಂದ್ರೆ ಏನು?
V D S T C ಅಂದ್ರೆ ವಿದ್ಯಾದಾನ ಸಮಿತಿ ತುಕಾರಾಮ್ ಸಾ ಚವ್ಹಾಣ್.
ಹೌದಾ?
ತುಕಾರಾಮ್ ಸಾ ಚವ್ಹಾಣ್ ಅವರು ಅದಕ್ಕೆ ಹಿಂದಕ್ಕೆ ನೈನ್ಟೀನ್ ತರ್ಟಿ ಸೆವೆನ್ದಲ್ಲಿ ಒಂದು ಐದು ಸಾವಿರ ರೂಪಾಯಿ, ಆ ಟೈಮ್ನಲ್ಲಿ ದೊಡ್ಡ ರೊಕ್ಕ ಇದು, ಆ ಟೈಮ್ನಲ್ಲಿ ಐದು ಸಾವಿರ ರೂಪಾಯಿ ದೇಣಿಗೆ ಕೊಟ್ಟು ಒಂದು ನೋಂದು ಕಾಗದ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಇಲ್ಲಿದೆ ನೋಡಿ. ಹಾ, ದೇಣಿಗೆ ಕೊಟ್ಟು ನೋಂದು ಕಾಗದ ಮಾಡಿದ್ದೀನಿ.
ತುಕಾರಾಮ್ ಚವ್ಹಾಣ್ ಅವರು ನೋಂದು ಕಾಗದ ಮಾಡಿದ್ದಾರೆ, ಅದೊಂದು ಠರಾವನ್ನು ಮಾಡಿದ್ದಾರೆ ಆ ಹೆಸರಿನಲ್ಲಿ ಇರ್ಬೇಕು.
ಇಲ್ಲಿ ಇದು ಇದೆ ತರ. ಹ್ಮ್
ಇವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆ ಹೆಸರು ತೆಗೆದದ್ದಕ್ಕೆ ಚವ್ಹಾಣ್ ಫ್ಯಾಮಿಲಿಯವರು ಕೋರ್ಟಿಗೆ ಹೋದ್ರು.
ಹ್ಮ್ ಓಕೆ ಓಕೆ
ಕೋರ್ಟಿಗೆ ಹೋಗೋತ್ನಾಗ ಆ ಕೋರ್ಟಿಗೆ ಹೋಗೋತ್ನಾಗು ನನ್ನ ಹತ್ರ ಚವ್ಹಾಣ್ ಅವರು ಬಂದಿದ್ರು.
ಹ್ಮ್
ಏನಪ್ಪಾ ಒಂದು ಕಾನೂನು ಸಲಹೆ ಸಿಗುತ್ತ ಅಂತ ನನ್ನ ಕಡೆ ಬಂದ್ರು ಅವರು.
ಹ್ಮ್ ಅದೇ ಇಲ್ಲೆಲ್ಲ ಇದು ಇಡೀ ವಿದ್ಯಾದಾನ ಸಮಿತಿ ಮ್ಯಾಪ್ ಇದು.
ಎಲ್ಲ ಡಾಕ್ಯುಮೆಂಟ್ಸು ಅವ್ರ ಕಡೆ ತರಿಸಿ ಎಲ್ಲ ತರಿಸಿದ್ದೀನಿ ನಾನು, ಟೋಟಲ್ ಪೂರಾ ಎಲ್ಲ ತರಿಸಿದ್ದೀನಿ ನಾನು.
ಇಲ್ಲಿ ನೋಡ್ರಿ, ಇಲ್ಲ ಐತಿ ನೋಡ್ರಿ, ಅರವತ್ತಾರು ತೊಂಬತ್ತೆಂಟು ಒಂದು, ಅರವತ್ತಾರು ತೊಂಬತ್ತೆಂಟು ಎರಡು, ಅರವತ್ತಾರು ತೊಂಬತ್ತೆಂಟು ಮೂರು, ಅರವತ್ತಾರು ತೊಂಬತ್ತೆಂಟು ನಾಲ್ಕು.
ಇದು ಚವ್ಹಾಣ್ ಹತ್ರ ಇದ್ದಂಥ ಕಾಗದ ಎಲ್ಲ ತರಿಸಿದ್ದೀನಿ ನಾನು.
ಇದ್ರಾಗ ಎರಡು ಬೋರ್ಡ್ ಅದಾವ ಅಲ್ಲಿ ಮೈದಾನದಾಗ. ನಾ ಹಿಂದೆ ತೋರಿಸ್ತಿರ್ತೀನಿ ನಿಮ್ಗೆ. ಮೈದಾನದಾಗ ಎರಡು ಬೋರ್ಡ್ ಇದಾವ. ಏನು ಒಂದು ಆ, ಏನು ದತ್ತ ಪ್ರಾಪರ್ಟಿ ಅಂತ, ಇನ್ನೊಂದು ಕಬಾಡಿ ಪ್ರಾಪರ್ಟಿ.
ಕಬಾಡಿಗಳು ಈಗ ಇವರು V D S T C ಅಂತ ಅನ್ನುವಂಥ ನಾಮೇ ತೆಗೆದ್ಬಿಟ್ರು.
ಓಕೆ, ಹಾ. ಹ್ಮ್
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇಸ್ ಮಾಡಿದ್ರು ಚವ್ಹಾಣ್ ಅವರು.
ಹ್ಮ್
ಎರಡ್ ಸಾವಿರದ ಹದಿನಾರರಲ್ಲಿ ರಾಜಿ ಆದರು.
ಹ್ಮ್
ರಾಜಿ ಆದ್ಮೇಲೆ ಅದೊಂದು ಬೋರ್ಡ್ ಹಾಕಿ ತೋರಿಸಿ ಅದು ಫೋಟೋ ಹೊಡೆದು ತಂದು ರಾಜಿ ಮಾಡಿದ್ರು.
ಹ್ಮ್
ಆ ಬೋರ್ಡ್ ಏನು ಎಲ್ಲಿತ್ತು ಅಲ್ಲಿ ಬೋರ್ಡ್ ಹೊಡೆದು ಈಗ ಅದು ಬಾಡಿನೂ ಕಟ್ಬಿಟ್ರು ಅವಾಗ.
ಹಾ
ಮತ್ತೆ ಅವ್ರು ಹೊಳ್ಳಿ ಚವ್ಹಾಣ್ ಅವರು ಅದು ನೋಡ್ಲಿಲ್ಲ, ಆಗ್ಲಿಲ್ಲ.
ಹ್ಮ್
ಮೊನ್ನೆ ಈ ವಿಷಯ ಬಂದಾಗ ನನಗೆ ಈ ಪೇಪರ್ಸ್ ಬಗ್ಗೆ ನೆನಪಾಯ್ತು.
ಹ್ಮ್
ಈ ವಿಷಯ ನಡೆದಾಗ ಮತ್ತು ಇದು ದಾನ ಕೊಟ್ಟಂತ ಸ್ಥಳದೊಳಗೆ ಒಂದು ಸಾಲಿ ಕಟ್ಟಲಿಕ್ಕೆ ನಮ್ಮ ಸಮಾಜ ದಾನ ಮಾಡೈತಿ.
ಹ್ಮ್
ಸಾಲಿ ನಡಲಿಕ್ಕೆ ತೊಂಬತ್ತು ವರ್ಷ ಕಬಡ್ಡಿ ಫ್ಯಾಮಿಲಿ ಇವ್ರಿಗೆ ಜಾಗ ಕೊಟ್ಟೈತಿ.
ಹ್ಮ್
ಒಂದು ಸಮಾಜ ದಾನ ಕೊಡ್ಬೇಕಾಗಿದೆ, ಇತರೆ ಸಮಾಜಕ್ಕೆ ಕೊಟ್ಟರು ಅವ್ರು, ನಮ್ಮ ಸಮಾಜಕ್ಕಂತ ಎಲ್ಲಿ ಕೊಟ್ಟಿಲ್ಲ.
ಹಾ ಹಾ
ಅಂತ ದಾನಿಗಳಿಗೆ ನೀವು ಅವ್ರ ಹೆಸರು ತೆಗಿತೀರಿ ಮತ್ತು ಅವ್ರ ಜಾಗವನ್ನು ನೀವು ಮಾರ್ಕೊಂತೀರಿ, ಇದು ಒಳ್ಳೆ ಸಂಪ್ರದಾಯ ಅಲ್ಲ. ಅವ್ರ ಹುಯಿಲ್ಗಳ ಫ್ಯಾಮಿಲಿ ಒಂದು ದೊಡ್ಡ ಒಂದು ಹೆಸರಿದೆ ಅವ್ರ ಫಾದರ್ ಅಜ್ಜ ಅವ್ರಿಗೆ. ಅಂಥ ಫ್ಯಾಮಿಲಿ ಇವತ್ತು ಇಂಥ ಕೆಲಸ ಮಾಡ್ತೈತಿ ಅನ್ನೋ ಬಗ್ಗೆ ನಮ್ದು ಎಲ್ಲ ಸಮಾಜದವರು ಅಪಸ್ವರ ಇದಕ್ಕೆ.
ಹ್ಮ್
ನಾ ಇದಕ್ಕೆ ಎಲ್ಲ ಸಮಾಜದವರನ್ನು ನಾ ಸಂಪರ್ಕ ಮಾಡಿದ್ದೀನಿ, ಎಲ್ಲ ಹಿಂಗೆ ಹಿಂಗೆ ಆಗಿದೆ ಅಂತ.
ಹ್ಮ್
ನೀವೇನು ಇದು ತೊಗೊಂತೀರಿ, ಕ್ರಮ ತೊಗೊಂತೀರಿ ತಗೋರಿ, ನಾವೆಲ್ಲರೂ ನಿಮ್ಮ ಸಾಥ್ ನಿಂದಿರ್ತೀವಿ ಅಂತ ಹೇಳಿದ್ದಾರೆ. ಇದು V D S T C ಅವರು ಮೊದಲು ಗಮನಕ್ಕೆ ತರಬೇಕಾಗಿತ್ತು ನನಗೆ. ಏನಂತ, ಇದು ನಾಮೇ ನಮ್ಮದು ಎಲ್ಲಿ ಹೋಯಿತು V D S T C ಅನ್ನೋದು ನೀವು ಬರೆದು ಕೊಟ್ಟಿರಿ, ನೋಂದು ಮಾಡಿದ್ರಿ, ಎಲ್ಲಿ ಐತಿ ಆ ಸಂಸ್ಥೆ ಅನ್ನೋದು ನನಗೆ ತಿಳಿತಾ ಇಲ್ಲ.
ಹ್ಮ್ ಹ್ಮ್
ನೂರು ವರ್ಷದ ಶತಮಾನೋತ್ಸವ ಮಾಡಿದ್ರಿ, ಅದು ಎಲ್ಲಿ ಹೋಯ್ತು ಸಂಸ್ಥೆ?
ಹ್ಮ್
ನೂರು ವರ್ಷದ ಶತಮಾನೋತ್ಸವ ಹಂಗೆ ಮಾಡಿದ್ರು, ಏನು ಆ ಸಂಸ್ಥೆ ಆಯಿತು ಇನ್ನು? ನೀವು ಎಲ್ಲಿ ನೋಡಿದ್ರು ವಿ ಡಿ ಎಸ್ ಅಂತ ಐತಿ. ನಿಮ್ದು ಹತ್ತೊಂಬತ್ತು ನೂರ ಇಪ್ಪತ್ತರೊಳಗೆ ರಿಜಿಸ್ಟ್ರೇಷನ್ ಆಗಿದ್ದು ನಾವು ಕಾಪಿ ತೊಗೊಂಬಂದಿನಿ.
ಹ್ಮ್
ರಿಜಿಸ್ಟ್ರೇಷನ್ ಒಳಗೂ ನೀವು ವಿದ್ಯಾದಾನ ಸಮಿತಿ ಅಂತ ಐತಿ ಅದೇ ಹತ್ತೊಂಬತ್ತು ನೂರ ಇಪ್ಪತ್ತರೊಳಗೆ.
ಹ್ಮ್
ಮತ್ತೆ ಇವ್ರಿಗೆ ಯಾಕೆ ಬರ್ದು ಕೊಟ್ರಿ?
ಹೌದು,
ಅವ್ರಿಗೆ ಬರೋದು ಯಾಕೆ ಕೊಟ್ರಿ?
ಹ್ಮ್ ಓ, ಸರ್ಟಿಫಿಕೇಟ್ ಇದು.
ಸರ್ಟಿಫಿಕೇಟ್ ನೈನ್ಟೀನ್ ಟ್ವೆಂಟಿ
ಇದು ನೋಡಿ ಸರ್ಟಿಫಿಕೇಟ್. ಹಾ, Certificate of registration.
ಹತ್ತೊಂಬತ್ತು ನೂರ ಇಪ್ಪತ್ತರಾಗ ಇವರು ಬರ್ದು ಕೊಟ್ಟರು. ಹ್ಮ್
ಹ್ಮ್
ಆಮೇಲೆ ಇದರಲ್ಲಿ ಪಿ ಟಿ ಆರ್ದಲ್ಲಿ ಎರಡು ಸಾವಿರದ ಇಪ್ಪತ್ತು, ಹಾಂ ಅಂದ್ರೆ ಇಪ್ಪತ್ತಕ್ಕೆ ಇದು ಸ್ಟಾರ್ಟ್ ಆಗಿದ್ದು, ಇಪ್ಪತ್ತೈದಕ್ಕೆ ಇವರು ದಾನ ಕೊಟ್ಟಿದ್ದು ಮೂವತ್ತೇಳರಾಗ.
ಎರಡ್ ಸಾವಿರದ ಇಪ್ಪತ್ತೈದು, ಹತ್ತು ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಹಾ ಹಾ
ಮೂವತ್ತೇಳರಾಗ ಸ್ಕೂಲ್ ಕಟ್ಟಲಿಕ್ಕೆ ಅಂತ ದಾನ ಮಾಡಿದ್ದಾರೆ ಅವರು.
ಹ್ಮ್
ಅದನ್ನು ರಿಜಿಸ್ಟರ್ ಕಾಫಿನೂ ಇದೆ, ಎಲ್ಲ ಮಾಡಿದ್ದಾರೆ.
ಹ್ಮ್
ಇವತ್ತು V D S T C ಎಲ್ಲಿದೆ ಅಂತ ನನಗೆ ತಿಳಿತಾ ಇಲ್ಲ.
ಓಕೆ.
ಇನ್ನು ಮ್ಯಾಗಿಂದ ಯಾರ ದಾನ ಕೊಡಬೇಕಾಗಿತ್ತಂದ್ರೆ ಬಹಳಷ್ಟು ವಿಚಾರ ಮಾಡುವಂಥ ಸಂದರ್ಭಗಳು ನಿರ್ಮಾಣ ಆಗ್ತಾ ಇದ್ದಾವೆ.
ಏ ಬರ್ತಾವ್ರಿ, ಮತ್ತೆ ಇದು ದಾನ ಕೊಟ್ಟಿದ್ದಲ್ಲ ರೊಕ್ಕ ಮಾರ್ಕೊಂತ.
ಯಾಕಂದ್ರೆ ಅವ್ರು ತಮ್ಮ ಹೆಸರು ಸಲುವಾಗಿ ಅವ್ರು ತಮ್ಮ ಹೆಸರು ಸಲುವಾಗಿ ಕೊಟ್ಟಿದ್ದ ದಾನ ಇದು.
ಹಾ ಹಾ
ಹಾಗೆ ಈಗೆಲ್ಲ ಬಹಳಷ್ಟು ಸಮಾಜದಲ್ಲಿನೂ ಇದು ಆಗ್ತಾ ಇದೆ.
ದಾನ ತಗೊಳ್ಳೋದು, ಆಮೇಲೆ ಬೇರೆ ಬೇರೆ ವಿಷಯಗಳು ಮಾತಾಡೋದು, ಇವೆಲ್ಲ ಏನಾಗ್ತಾ ಇದೆ ಅಂದ್ರೆ ದಾನ ಕೊಡೋರಿಗೆ ವಿಚಾರ ಮಾಡುವಂಥ ಸಂಪ್ರದಾಯ ನಡೆದು ಈ ಕಂಡೀಷನ್ಲಿ ದಾನ ಮಾಡುವಂಥ ಸಂದರ್ಭಗಳು ಬರ್ತೈತಿ.
ಅಲ್ಲ ಸರ್, ಈಗ ದತ್ತ ಪ್ರಾಪರ್ಟಿ ಅವರು ಕೂಡ ಅಷ್ಟು ಧೈರ್ಯದಿಂದ ಹೆಂಗ ಅವರು ಅಲ್ಲಿ ಮಾಡ್ತಾರೆ, ನಮ್ದೇ ಇದು ಆಸ್ತಿ ಅಂತ ಹೇಳ್ತಾರೆ, ಬೋರ್ಡ್ ಹಾಕ್ತಾರ.
ಹ್ಮ್ ದತ್ತಾ ಪ್ರಾಪರ್ಟಿ ಬಗ್ಗೆ ನಮ್ದು ಯಾವುದೂ ಎರಡು ಮಾತಿಲ್ಲ. ಯಾಕಂದ್ರೆ ಒಂದು ಒಳ್ಳೆ ಗದಗಿನಲ್ಲಿ ಬೆಳೆದಂಥ ಸಂಸ್ಥೆ, ನಮ್ಮಲ್ಲಿ ಯಾರು ಇಷ್ಟು ಲೇಔಟ್ನಲ್ಲಿ ಇಷ್ಟು ಡೆವಲಪ್ಮೆಂಟ್ ಯಾರೂ ಆಗಿದ್ದಿಲ್ಲ.
ಹ್ಮ್
ಭಾಳ ಅಚ್ಚುಕಟ್ಟಾಗಿ ಭಾಳ ಚೆಂದಾಗಿ ಇವತ್ತು ಗದಗಿನಲ್ಲಿ ಡೆವಲಪ್ಮೆಂಟು ಕಾಂಪ್ಲೆಕ್ಸಸ್ಸು ವಗೇರ ಮಾಡಿ ಸಾಕಷ್ಟು ದುಡ್ಡು ಮಾಡಿದ್ದಾರೆ, ಹೆಸರು ಆಗಿದೆ ಅವ್ರದ್ದು.
ಹ್ಮ್
ಆದ್ರೆ ಇಂಥ ಪ್ರಾಪರ್ಟಿಗಳನ್ನು ತೆಗೆದುಕೊಂಡು ಅವ್ರು ಮಾಡುವಂಥ ಈ ಕೆಲಸಕ್ಕೆ ನಾಳೆ ಮುಂದೆ ಅವ್ರಿಗೆ ಅದಕ್ಕೆ ಒಂದು ಕಪ್ಪು ಚುಕ್ಕೆ ಬರ್ತೈತೆ ಅಂತ ನನ್ನ ಅನಿಸಿಕೆ.
ಓಕೆ ಓಕೆ
ಯಾಕಂದ್ರೆ ಇಂಥ ಪ್ರಾಪರ್ಟಿಗಳು ತಗೊಂಡು ಇವು ಏನಾಗ್ತೈತೆ, ನಾಳೆ ಏನೋ ಆಗ್ಬೋದು ಕೋರ್ಟ್ನಲ್ಲಿ ನಿರ್ಣಯಗಳು. ಈಗ ಈಗ ಆ ಹೆಣ್ಮಕ್ಳು ನೊಂದ ಹೆಣ್ಮಗಳು, ನಾಳೆ ಆ ಹೆಣ್ಮಗಳಲ್ಲಿ ಏನೂ ಮಾಡ್ಬೋದು ಆ ಫಂಕ್ಷನ್ಗೆ ಬಂದು ಏನು ಹೇಳ್ತೇ ಹೇಳಿ.
ಹೌದು ಹೌದು
ಯಾಕಂದ್ರೆ ಸಿಟ್ಟು, ಮೂವತ್ತು ನಲ್ವತ್ತು ವರ್ಷದಿಂದ ನನ್ನ ಗಂಡ ಸತ್ತ, ನನ್ನ ಅಜ್ಜ ಸತ್ತ, ಎಲ್ಲರೂ ಸತ್ರು, ನಮ್ಮ ಯಜಮಾನರು ಸತ್ರು, ಈ ಜಾಗ ನಮ್ಗೆ ಇನ್ನೂ ದಕ್ಕವಲ್ದು, ಮತ್ತು ನೀವು ಈ ಜಾಗದಾಗ ಮತ್ತು ಹಿಂಗೆ ಆಗ್ತೈತಿ, ನಮ್ಮ ಜಾಗನ ಹೋಗ್ಬಿಡ್ತು, ಐದು ಎಕರೆಗಟ್ಟಲೆ ನಮ್ಮ ಜಾಗ ಹೋತಲ್ಲ ಅನ್ನೋದು ಯಾವ ಮನುಷ್ಯ ನೂರಾರು ಕೋಟಿಗಟ್ಟಲೆ ಆಸ್ತಿ ಇವತ್ತಿದು. ಮತ್ತು ಇದು ಈ ನಮೂನೆ ನೀವು ಮಾಡಿದ್ರಂದ್ರೆ ಇದು ನಾಳೆ ಏನಾರ ಆಯಿತು ಅಂದ್ರೆ ನಿಮ್ಮ ಹೆಸರು ಕೆಡ್ತೈತೆ, ದತ್ತ ಅವ್ರದ್ದು ಹೆಸರು ಕೆಡ್ತೈತಿ. ಒಂದು ಒಳ್ಳೆ ಕೆಲಸ ಮಾಡಕತ್ರಿ, ಒಳ್ಳೆ ಪ್ರಾಪರ್ಟಿ ಸಾಕಷ್ಟು ಅದಾವ ಗದಗಿನಲ್ಲಿ, ತಗೋರಿ, ಡೆವಲಪ್ ಮಾಡ್ರಿ, ನಿಮ್ಮ ಹೆಸರು ಬೆಳೆಸ್ಕೋರಿ.
ಓಕೆ
ಇಂಥ ಪ್ರಾಪರ್ಟಿ ಒಳಗೆ ನೀವು ಕೈ ಹಾಕಿ ನಿಮ್ಮ ಕೈ ಸುಟ್ಕೋಬೇಡ್ರಿ ಅನ್ನುವಂಥದ್ದು ನನಗೆ ಅವ್ರು ಒಂದು ಗಾದಿ ಮಾತನ್ನ ಹೇಳ್ಬೇಕು ಮಾಡಿದ್ದೀನಿ. ಯಾಕಂದ್ರೆ ನಿಮ್ಮ ಹೆಸರು ಐತಿ, ಚಂದಾಗಿ ಮಾಡ್ರಿ.
ಹ್ಮ್ ಹ್ಮ್ ಹ್ಮ್
ಆಮ್ಯಾಗ ಅದ್ರ ಜೊತೆಗೆ ನಿಮ್ ಕೂಟ್ ನಾವೇನು ಸೇರ್ಕೊಂಡ್ರಿ ಅವ್ರ ಹೆಸರು ಕೆಡ್ತಾವ ಇದರಲ್ಲಿ.
ಹೌದು ಹಾ
ಜನ ನಿಮ್ಗೇನೋ ಒಂದು ಒಳ್ಳೆ ಹೆಸರು ಐತಿ, ಜನ ಕೂಡ್ಬಿಡ್ತಾರೆ ನಿಮ್ಮ ಕಡೆ. ಇದು ನಾಳೆ ಏನಾಗೈತಿ ಅನ್ನೋದು ಒಳಗಿನ ಹಕೀಕತ್ತು ಗೊತ್ತಾದ್ರೆ ನಿಮ್ಮ ಕೂಟ ಸೇರಿದಂಥ ಜನಕ್ಕೂ ವಜಾ ಬರ್ತೈತೆ, ಮುಂದೆ ಬರ್ಲಿಕ್ಕೆ ವಜಾ ಆಗತ್ತೆ. ಸಾಕಷ್ಟು ಪ್ರಶ್ನಿಸಿದ ವ್ಯಕ್ತಿಗಳು ನಿಮ್ ಕೂಟ ಅದಾರ, ಅವ್ರಿಗೂ ಸಮಸ್ಯೆ ಆಗತ್ತೆ.
ಹೌದು.
ನಾಳೆ ಏನಪ್ಪಾ ಇದು, ನಾವು ಎಂತಲ್ಲಿ ಹೋದ್ವಿ ಅಂತ ಹಿಂಗಾಗ್ತೈತಿ.
ಇವರಿಗೆ ಸುಮ್ಮನೆ ಬೆಂಬಲ ಕೊಟ್ಟವಲ್ಲಪ್ಪ ಅಂತ
ಈಗ ನಾಳೆ ಈಗ ಯಜ್ಞ ಗಜ್ಞ ಇವು ನಾವೇನು ವಿಚಾರ ಸೊ ಕಲೆಕ್ಟ್ ಮಾಡಕತ್ತೀರಿ, ಮಾಡ್ರಿ, ದುಡ್ಡು ಕಲೆಕ್ಟ್ ಮಾಡ್ರಿ ಮಾಡ್ರಿ, ಅದ್ರ ಡಿಸ್ಪ್ಯೂಟೆಡ್ ಲ್ಯಾಂಡ್ನಾಗ ಬೇಡ.
ಸಿಕ್ಕಾಪಟ್ಟೆ ದುಡ್ಡು ಕಲೆಕ್ಟ್ ಮಾಡಾಕತ್ತಾರಂತ. ಹ್ಮ್ ಈ ದುಡ್ಡು ಅಲ್ಲ, ಸಾರ್ವಜನಿಕವಾಗಿ ದುಡ್ಡು ಕಲೆಕ್ಟ್ ಮಾಡಿದಾಗ ಅವ್ರ ಜಾಗದಾಗ ಯಾಕೆ ಮಾಡ್ಬೇಕು?
ನಾವೇ ಹೇಳೋದು ನಾನು.
ಇದು ಲೋಕ ಕಲ್ಯಾಣ ಅಂತಾರ, ಇದು ಯಾರ ಕಲ್ಯಾಣ?
ಆಮ್ಯಾಗ ನೀವೇಂತೀರಿ ಲೋಕ ಕಲ್ಯಾಣ ಅಂತೀರಿ, ಗದಗ ಕಲ್ಯಾಣ ಅಂತೀರಿ, ಮಾಡ್ರಿ ಗದಗ ಕಲ್ಯಾಣ.
ಹ್ಮ್
ಆ ಜಾಗದಾಗ ಮಾಡಿದ್ರೆ ಗದಗ ಕಲ್ಯಾಣ ಆಗತ್ತೋ ಹೆಂಗೋ, ಬೇರೆ ಜಾಗದಾಗ ಮಾಡಿದ್ರೆ ಗದಗ ಕಲ್ಯಾಣ ಆಗುದಿಲ್ಲ ಇನ್ನು.
ಹಾ
ಈ ಇದು ಏನು ಇದಕ್ಕೆ ನಾನು ತಿಳಿತಾ ಇಲ್ಲ. ಇಲ್ಲೇ ಮಾಡ್ಬೇಕು ಅನ್ನೋದು ಏನು ನಿಮ್ದು ವಾದ ವಾದ ಯಾಕಂದ್ರೆ ನೀವು ಜಾಗ ತಗೊಂಡ್ರಿ ಅಂತ ಹೇಳಿ ನೀವು ಮಾಡ್ಬೇಕಂತೀರೋ, ಏನು ಈ ಜಾಗದಾಗ ಏನ್ರ ನಮ್ಮಂಗ ಆಗ್ಲಿ ಅನ್ನೋ ವಿಚಾರ ಇಟ್ಕೊಂಡ್ ಮಾಡ್ತಾ ಇದ್ರು, ಸ್ವಾರ್ಥ ಕಲ್ಯಾಣ ಲೋಕ ಕಲ್ಯಾಣ ತಿಳಿತಾ ಇಲ್ಲ.
ಏನ್ ಹಠ? ಹಾ ಹ್ಮ್ ಅಲ್ಲ, ಸ್ವಾರ್ಥ ಕಲ್ಯಾಣ, ಲೋಕ ಕಲ್ಯಾಣ. ಓಕೆ
ಆ ಜಾಗದಲ್ಲಿ ಮಾಡ್ಬೇಕನ್ನೋ ಉದ್ದೇಶ ನಮಗದು ಯಜ್ಞ ಯಕ್ಷ ಪ್ರಶ್ನೆ ಆಗಿ ಉಳಿದಿದೆ.
ಓಕೆ ಈಗ ಹಿಂದೆ ಶ್ರೀನಿವಾಸ್ ಕಲ್ಯಾಣ ಮಾಡಿದಾಗ ಯಾಕೆ ನೀವು ಅದಕ್ಕೆ ವಿರೋಧ ಮಾಡ್ಲಿಲ್ಲ?
ಶ್ರೀನಿವಾಸ್ ಕಲ್ಯಾಣ ಮಾಡಿದಾಗ ಅವ್ರು ವಿರೋಧ ಮಾಡಿದ್ದಾರೆ.
ಹಾ
ಮಾಡಿದಾಗ ಅವರು ಏನೋ ಒಂದು ವಿಚಾರದಿಂದ ಬಿಟ್ಟರು. ಅವಾಗ ಏನು ಇವತ್ತಿದು ಖರೀದಿ ಮಾಡ್ಕೊಂಡು ಮಾಡ್ತಾ ಇದಾರಲ್ಲ, ಇದಕ್ಕೆ ಅವ್ರ ತಕರಾರಿದೆ.
ಹಾ ಖರೀದಿ ಅಂದ್ರೆ ಹ್ಮ್
ಅವಾಗ ಇನ್ನೂ ಖರೀದಿ ಆಗಿದ್ದಿಲ್ಲ, ಅವ್ರ ಹೆಸರಲ್ಲೇ ಇತ್ತು, ಕೋರ್ಟ್ನಾಗ ನಡೆದಿತ್ತು, ಪರ್ಮಿಷನ್ ತಗೊಂಡ್ರು ಮಾಡ್ಯಾರ ಅವ್ರು.
ಹ್ಮ್
ಆದ್ರೆ ಇವತ್ತಿದು ಐದು ಎಕರೆ ಜಾಗ ಅವ್ರು ಖರೀದಿನೇ ಮಾಡಿಬಿಟ್ಟಾರ.
ಅದು ಮಾಡಿದ್ದಕ್ಕೆ ಅವ್ರ ತಕರಾರು ಕೋರ್ಟ್ನಲ್ಲಿ ಹಾಕಿದ್ದಾರೆ, ಅದಕ್ಕೆ ಸ್ಟೇ ತಗೊಂಡಿದ್ದಾರೆ. ಹದಿನೆಂಟು ಮಂದಿ ಹೆಸರಲ್ಲಿ ಅವ್ರು ಪ್ಲಾಟ್ ಮಾಡಿ ಮಾರ್ಯಾರ. ಅದು ಎಲ್ಲಾನು ನನ್ನ ಡಾಕ್ಯುಮೆಂಟ್ಸ್ ತೋರಿಸಿದ್ರು, ಎಲ್ಲಾನು ಕೊಟ್ಟಾರ ನನ್ನ ಕಡೆ ಅವ್ರು.
ಓಕೆ.
ಟೋಟಲಿ ನಾನು ನೋಡಿದ ಮೇಲೆ ಈ ವಿಷಯದಲ್ಲಿ ಮುಂದುವರೆದು ಮಾತಾಡಿದ್ದು.
ಹ್ಮ್ ಹ್ಮ್
ನನಗೆ ದತ್ತಾದವ್ರಿಗೆ ಏನು ವೈಯಕ್ತಿಕ ನನಗೆ ಹ್ಯಾವ್ ಇಲ್ಲ, ಅವ್ರ ಕೂಡ ನಂದೇನು ವೈರತ್ವ ಇಲ್ಲ, ವೈಯಕ್ತಿಕ ಯಾವ ಇಲ್ಲ.
ಹ್ಮ್ ವೈಯಕ್ತಿಕ ಯಾವುದೂ ಇಲ್ಲ ಇದ್ರೊಳಗೆ ನಿಮ್ಮ.
ಏನಪ್ಪಾ ನಮ್ಮ ಸಮಾಜ ಜನರಿಗೆ ಅನ್ಯಾಯ ಮಾಡಿದ್ದು V D S T C ಅವರು.
ಆಯ್ತು, ಈಗ ನಿಮ್ಮ ಪಂಚ ಕಮಿಟಿಯವರು ಅಧ್ಯಕ್ಷರು, ಪದಾಧಿಕಾರಿಗಳು, ಎಸ್ ಎಸ್ ಕೆ ಸಮಾಜ ಪಂಚ ಕಮಿಟಿ ಅವ್ರು ಇಲ್ಲಿ ಹಾ ಇಲ್ಲಿ ಕೊಟ್ಟಾರ ನೋಡ್ರಿ ಹಿಂಗ.
ಕೊಟ್ಟರೆ ಅದರಲ್ಲಿ ಏನು ಸಹಿ ಇಲ್ಲ ಸರ್. ಹಂಗ ಅವರು ಒಮ್ಮತದ ನಿರ್ಣಯ ಇದು. ಇಲ್ಲ, ಅದ ಹೇಳಿನಲ್ಲ, ಇವೆಲ್ಲ ಒಮ್ಮತದ ನಿರ್ಣಯಗಳು. ಯಾರು ಇದಕ್ಕೆ ಸಮಾಜದವ್ರು ಬಂದು ಸಹಿ ಮಾಡಿ ಠರಾವ್ ಮಾಡಬೇಕು.
ಹ್ಮ್ ಹ್ಮ್
ಸರ್ಕಾರ ಸಮಾಜದಲ್ಲಿ ಕರೆದು ಠರಾವ್ ಮಾಡಲಿ, ಸಾರ್ವಜನಿಕ ಮೀಟಿಂಗ್ ಕರಿಬೇಕು, ಜನರ ಮೀಟಿಂಗ್ ಕರೆದು ಡಿಸಿಷನ್ ತಗೋಬೇಕು ಇವೆಲ್ಲ.
ಓಕೆ. ಹ್ಮ್ ಇದು ಊಹಾಪೋಹಗಳಿಗೆ ಕಿವಿ ಕೊಡದೆ ಅಂತಾರ ಅವ್ರು.
ಇದು ಆ ಓಪ ಅನ್ನೋಕೇನೋ ಇದ್ದದ್ದು ಹಕ್ಕಿಕತ್ತಿದೆ.
ಹಾ
ಸಮಾಜದ ಒಬ್ಬ ಸ್ಥಾನಮಾನದಲ್ಲಿ ಕುಂದಿರುವಂತ ಮನುಷ್ಯ ಸಮಾಜವನ್ನು ಕಾಯಬೇಕು ಹೊರತಕ್ಕ ಇನ್ನೊಬ್ಬರನ್ನು ಕಾಯೋದು ಇದು ಸಮಾಜಕ್ಕೆ ಘನತೆ ಅಲ್ಲ.
ಹ್ಮ್
ನಾಳೆ ಸಮಾಜನ ಇದಕ್ಕೆ ಅವ್ರು ಕ್ವಶನ್ ಮಾಡ್ತೈತಿ.
ಹ್ಮ್
ಆ ಸಮಾಜ ಏನ್ ಹೇಳ್ಬೇಕು ಅದಕ್ಕೆ ಉತ್ತರ ಕೊಡ್ತೈತಿ ಸಮಾಜ. ಕಾದು ನೋಡ್ರಿ ಏನಾಗ್ತೈತಿ, ಕಾದು ನೋಡ್ರಿ.
ಹ್ಮ್ ಅಲ್ಲಿ ಇವ್ರು ಕೂಡಿ ನಿಮ್ ಕೂಡಿ ಇವ್ರು ಕೂಡಿ ಏನೂ ಚರ್ಚೆ ಮಾಡ್ಲಿಲ್ಲ.
ನಮ್ದು ಏನು ಚರ್ಚೆ, ನಮ್ ಕೂಡ ಏನೂ ಚರ್ಚೆ ಮಾಡಿಲ್ಲ,
ನೀವು ಒಬ್ಬ ಸಮಾಜದ ಮಾಜಿ ಅಧ್ಯಕ್ಷರು, ನೀವು ಟ್ರಸ್ಟ್ ಕಮಿಟಿ ಅಧ್ಯ ಮಾಜಿ ಅಧ್ಯಕ್ಷರು.
ಏನು ಸಂಬಂಧ ಇಲ್ಲ. ಇಲ್ಲ ಇಲ್ಲ. ಅವ್ರು ನಾನು ನಮ್ಗೆ ಕೇಳಬೇಕಾಗಿತ್ತು ಒಂದ್ ಮಾತು, ಏನ್ ಸರ್ ಹಿಂಗಾಗಿದೆ, ನೀವ್ ಯಾಕೆ ಹಿಂಗ್ ಮಾಡಿದ್ರಿ, ನೀವು ಯಾಕೆ ಕೊಟ್ರಿ, ಇದು ಬರ್ಬೇಕಾಗಿತ್ತು.
ಹಾ ಮತ್ತ ಹ್ಮ್ ಹೌದು.
ಒಮ್ಮಕ್ಕಳೇ ನನ್ನ ಮನೆಗೆ ಬಂದ್ರು, ಅವ್ರು ಕೂಡ ಬಂದ್ರು. ಅವ್ರು ನನ್ಗೆ ಅವ್ರು ಕೂಡ ಬಂದಾಗ ನನಗೇನು ಮಾತಾಡಕ್ ಆಗಲಿಲ್ಲ ಅಂತ ಅವ್ರಿಗೆ ಅಷ್ಟೇ ಹೇಳಿದ್ ನಾನು.
ಹ್ಮ್ ಹ್ಮ್ ಓಕೆ ಹೌದು.
ಅವರು ಆಮೇಲೆ ಹೋದ್ಮೇಲೆ ಮಾತಾಡಿದ್ರು ಹಿಂಗೆ ಹಿಂಗೆ ಅಂತ. ನಾನು ಅಂತ ಹೇಳಿದೆ, ನೋಡ್ರಿ ಸರ್ ಹಿಂಗಂತೂ ಐತಿ, ನೀವು ಕಾರ್ಯಾಧ್ಯಕ್ಷರು ನಾಲ್ಕು ದಿವಸದ ಸಲಗಾಗಿರಲಿಲ್ಲ, ಇದು ನಾಲ್ಕು ದಿವಸದ ಕಾರ್ಯಾಧ್ಯಕ್ಷಕ್ಕೆ ನೀವು ಸಮಾಜ ಅಧ್ಯಕ್ಷವನ್ನ ನಿರ್ಲಕ್ಷ್ಯ ಮಾಡಿದ್ರೆ ನಾಳೆ ಸಮಾಜ ಜನ ನೀವು ಕ್ಷಮ ಮಾಡೋದಿಲ್ಲ ಅಂತ ಹೇಳಿದೆ ನಾನು.
ಹ್ಮ್ ಹ್ಮ್ ಹೌದಾ? ಓಕೆ.
ಈ ನಾಳೆ ಸಮಾಜ ಜನ ಯಾರೋ ಅಂತ ತಮ್ಮ ತ್ರಾಸ ತೋಡ್ಕೊಂಡು ಬರ್ತಾರೆ, ನೀವು ಅದು ಬಿಟ್ಟು ಇನ್ನೊಂದು ಕಡೆ ನಿಂತ್ರೆ ನಾಳೆ ನಮ್ಮ ಸಮಾಜಕ್ಕೆ ಮತ್ತೆ ನಾವು ನಿಮ್ಗೆ ಕಾಯ್ಲಿಕ್ಕೆ ಕೊಟ್ಟಿವಿ, ನೀವು ಸಮಾಜ ಪ್ರತಿನಿಧಿ, ಧರ್ಮ ಧರ್ಮದರ್ಶಿ ಅಂತ ನಿಮ್ಗೆ ಹೆಸರು ಇರ್ತೈತಿ.
ಹ್ಮ್
ಆ ಧರ್ಮದರ್ಶಿ ಹೆಸರು ಇಟ್ಕೊಂಡು ನೀವು ಇಂಥ ಕೆಲಸ ಮಾಡ್ತಿರಪ್ಪ ಅಂದ್ರೆ ಅದಕ್ಕೆ ಸಮಾಜನೇ ಉತ್ತರ ಕೊಡ್ಬೇಕು. ನಾ ಏನು ಉತ್ತರ ಕೊಡ್ಲಿಕ್ಕೆ ಸಾಧ್ಯವಿಲ್ಲ.
ಈಗ ಬಹುತೇಕ ಅವರು ಜಾಗ ಚೇಂಜ್ ಮಾಡಿ ಮಾಡಿದ್ರೆ
ನಮ್ಮ ತಕರಲ್ಲಿ ನಾವು ಎಲ್ಲ ಸಮಾಜದವ್ರು ನಿಂತು ಒಂದು ಮುಂಚೂಣಿಯವ್ರು ನಿಂತು ಆ ಕಾರ್ಯಕ್ರಮ ನೆರವೇರಿಸ್ಕೊಡ್ತೀವಿ.
ನೀವು ತನು ಮನ ಧನ ಹ್ಮ್ ಈಗ ಅಕಸ್ಮಾತ್ ಅವ್ರು ಮುಂದುವರೆಸಿದ್ರು.
ತಾನು ಮನ ಧನಲ್ಲಿಂದ ಸಹಾಯ ಮಾಡ್ತೀವಿ ಮಾಡ್ತೀವಿ. ಮುಂದೆ ವರ್ಷದಿಂದ ಅದು ಕೋರ್ಟ್ ಏನು ಉತ್ತರ ಕೊಡ್ತೈತಿ ಉತ್ತರ ಕೊಡ್ತೈತಿ. ಮುಂದೆ ಅವರು ಹೋಗೋರು ಏನಾಗ್ತೈತಿ ಆಗ್ತೈತಿ. ನಾವೇನು ಅದಕ್ಕೆ ನಾವು ಕಾನೂನು ಚೌಕಟ್ಟಿನೊಳಗೆ ಅವರು ಹೋಗ್ತಾರೆ ಇವರು ಹೋಗ್ತಾರೆ ಅಂತ ನಮಗೆ ಏನು ಮಾಡ್ಲಿಕ್ಕೆ ಆಗಲ್ಲ.
ಹ್ಮ್ ಈಗಾಗಲೇ ಎಸ್ ಪಿಗೆ ಡಿ ಸಿಗೆ ಅವ್ರಿಗೆಲ್ಲ ಕೊಟ್ರೆ ಅವರು ಮನವಿ ಕೊಟ್ಟಿರಿ, ಮತ್ತೆ ಆಕ್ಷನ್ ತಗೋಬೇಕು.
ಇದು ಹೋಗ್ತೈತೆ, ಅವ್ರು ಮುಂದೆ ಹೋಗ್ತಾರೆ, ಹೋಗಿದ್ದಾರೆ ಆಲ್ರೆಡಿ, ಮುಂದೆ ಹೋಗಿದ್ದಾರೆ ಅವರು.
ಹಾ ಹ್ಮ್
ಏನು ಕಂಟೆಂಪ್ಟ್ ಆಗ್ತೈತಿ ನಾಳೆ ನಡೀತೈತಿ ಇಷ್ಟ.
ಹ್ಮ್
ಎಲ್ಲರ ಮೇಲೂ ಕಂಟೆಂಪ್ಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ ಅವರು, ಮಾಡ್ಬೋದು.
ಅಲ್ಲ, ಈಗ ಗದಗ ಜಿಲ್ಲೆ ಒಳಗೆ ಪ್ರಥಮ ಬಾರಿಗೆ ನಡೆಯುವಂತ ಈ ಮಹಾ ಅತಿ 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 ರುದ್ರ ಮಹಾಯಜ್ಞ, ಇದಕ್ಕ ವಿರೋಧ ಅಂತ ಹ್ಮ್ ಹ್ಮ್ ಮಾತ್ರ
ಇಲ್ಲ, ನಮ್ದು ಯಾವುದಕ್ಕೆ ವಿರೋಧಿಲ್ಲ. ಸ್ಥಳ ಬದಲಾವಣೆ ಮಾಡಿ ಸ್ಥಳದ ಸಲುವಾಗಿ ನಮ್ದು ಅಷ್ಟ ತಕರಾರಿದೆ, ಉಳಿದ ವಿಷಯಕ್ಕೆ ನಮ್ದು ಏನೋ ತಕರಾರು ಸ್ಥಳದಲ್ಲಿ ಮಾಡಿ ಇಷ್ಟ ವಿವಾದ ಇದೆ.
ವ್ಯಾಜ್ಯ ಭುಕ್ತ ಸ್ಥಳದಲ್ಲಿ ಮಾಡ್ರಿ. ಇದು ವಿವಾದ ಇದೆ, ಇದರ ಬಗ್ಗೆ ಅಪಸ್ವರ ಇದೆ.
ನಿಮ್ಗೆ ಎರಡು ಮೂರು ಎಕರೆ ಜಾಗ ಎಲ್ಲರೂ ಸಿಗುತ್ತೆ ಮಾಡ್ಲಿಕ್ಕೆ, ಮಾಡಿ.
ಹೌದು. ಹಾ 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 ಹ್ಮ್
ನೀವು ಇವ್ರದ ಜಾಗ ಸಾಕಷ್ಟು ಅದಾವ, ಮಾಡ್ಬೋದು. ಅದಕ್ಕೆ ನಾವು ನಿಂತು ನಮ್ಮ ಎಸ್ ಎಸ್ ಕೆ ಸಮಾಜದವ್ರ ಮುಂದೆ ನಿಂತು ಮಾಡ್ತೀವಿ. ಅದು ಎಷ್ಟೋ ನಾನು ಮಹಿಳೆಯರಿಗೆ, ಯಾಕಂದ್ರೆ ಎಲ್ಲರೂ ಮಹಿಳೆಯರಿಗೆ ಏನು ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ನೊಂದ ಮಹಿಳೆಗೆ ನೀವು ಸ್ವಂತಾನ ಹೇಳೋದು ಬಿಟ್ಟು ನೀವು ಅಡ್ಡಾಡಿ ಕಲೆಕ್ಟ್ ಮಾಡಿ ಕೊಡ್ತೀರಿ ರೊಕ್ಕ ಅನ್ನೋದಕ್ಕೆ ನಮ್ಮ ಎಲ್ಲಾ ಮಹಿಳಾ ಮಂಡಲದವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ.
ಇಲ್ಲಿ ಪ್ರೀತಿಯಿಂದ ಅಡ್ಡಾಡಕತ್ತಾರ ಒಂದಿಷ್ಟು ಮಂದಿ ನಾಳೆ ಎರಡ್ ಸಾವಿರದ ಇಪ್ಪತ್ತೆಂಟರ ಮಹಿಳಾ ಆಗ್ಬೋದು, ಗದಗ ವಿಧಾನಸಭಾ ಕ್ಷೇತ್ರ ಮಹಿಳೆಗೆ ಮೀಸಲಾಗ್ಬೋದು ಅನ್ನೋದಕ್ಕ ಕೆಲವರು ಅದನ್ನು ಚುನಾವಣೆ ಮುಂದೆ ಗುರಿ ಇಟ್ಟುಕೊಂಡು ಈಗಾಗಲೇ ಇದನ್ನ ಈ ಮಹಾ ಅತಿರುದ್ರ ಮಹಾಯಜ್ಞಕ್ಕೆ ಅವರು ಕಮಿಟಿಯವ್ರು ಎಷ್ಟು ಅಡ್ಡಾಡ್ತಾ ಇದಾರೋ ಇಲ್ಲ, ಇವ್ರು ಅಡ್ಡಾಡಕತ್ತಾರ.
ಅವರು ಅವ್ರಿಗೆ ತಿಳುವಳಿಕೆ ಇಲ್ಲ. ಅದು ನೋಡ್ರಿ, ಅವರಲ್ಲಿ ಒಂದು ಭಕ್ತಿ ಭಾವನೆ ಹೆಣ್ಮಕ್ಳಲ್ಲಿ ಜಾಸ್ತಿ ಇರುತ್ತೆ.
ಹ್ಮ್
ಈಗ ನಮ್ಮಲ್ಲಿ ದಸರಾದಲ್ಲಿ ನೋಡ್ತೀರಿ ನಾವು, ಮಹಿಳೆಯರೇ ಇವತ್ತು ನಮ್ಮಲ್ಲಿ ಬರ್ತಾರಂತ ನಮ್ ದಸರಾ ಉತ್ಸವ ಕಾಣ್ತೈತಿ.
ಹ್ಮ್
ಜನರು ಯಾರು ಬಹಳಷ್ಟು ಬರೋದಿಲ್ಲ. ಮಹಿಳೆಯರಿಗೆ ಅದ್ರ ಬಗ್ಗೆ ಒಂದು ಭಕ್ತಿ ಇರ್ತೈತಿ, ಭಾವನೆ ಇರ್ತೈತಿ. ಆ ಭಕ್ತಿ ಭಾವನೆಯಿಂದ ಮಾಡ್ತಾ ಇದ್ದಾರೆ. ಆದ್ರೆ ಅದ್ರ ಹಿಂದೆ ಏನು ಅನ್ಯಾಯ ಇದೆ ಅಂತ ಅವ್ರಿಗೆ ತಿಳಿತಾ ಇಲ್ಲ.
ಈ ಈ ಮಹಾಯಜ್ಞದ ಹಿಂದೆ ಏನು ಅಡಗಿದೆ ಹ್ಮ್
ಏನು ಇದೆ ಅವ್ರಿಗೆ ತಿಳಿಯವಲ್ದು. ಅದು ಜನರಿಗೆ ನಾನು ಅದ್ರ ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲಾ ಮಹಿಳಾ ಮಂಡಲದವ್ರಿಗೆ, ನಮ್ಮ ಗದಗ ಮಹಿಳಾ ಮಂಡಲ ಆತು, ಬೆಟಗೇರಿ ಮಹಿಳಾ ಮಂಡಲ ಆತು, ಇದಕ್ಕೆ ಯಾರು ಸಪೋರ್ಟ್ ಮಾಡಬೇಡ್ರಿ. ಜಾಗ ಬದಲಿ ಮಾಡಿದ್ರೆ ಎಲ್ಲರೂ ಕೂಡ ನಿಂತು ಮಾಡೋಣ, ಪೂರಾ ಸಮಾಜನ ನಿಂತು ಗದಗ ಬೆಟಗೇರಿ ಸಮಾಜದವ್ರು ನಿಂತು ನಾವು ಮಾಡೋಣ ಅಂತ ನಂದು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಹಾ. ಕೊನೆಯದಾಗಿ ಇನ್ನೂ ಏನ್ ಹೇಳ್ತೀರಿ ಇಡೀ ಈ ಕಮಿಟಿಯವರಿಗೆ ಕೊನೆಯ ನಿಮ್ಮ ಮಾತು?
ಈಗ ನಾನು ನಾ ಕೊನೆ ಏನು ಮಾತಂದ್ರೆ, ನಾನು ಇದು ವಿ ಡಿ ಎಸ್ ಟಿ ಸಲುವಾಗಿ ನಾವು ಒಂದು ಮಾತು ಹೇಳ್ಬೇಕಂತ ಬಯಸ್ತೀನಿ. ಯಾಕಂದ್ರೆ ಇಡೀ ನಮ್ಮ ಸಮಾಜದ ಕೂಡ ಇದರದ್ದು ಒಂದು ವಿದ್ಯಾದಾನದ್ದು ಒಂದು ಸಮಸ್ಯೆ ಸೃಷ್ಟಿ ಆಗಿಬಿಡ್ತು ಈಗ.
ಹ್ಮ್
ಇದು ಮಾಡೋದ್ರಲ್ಲಿಂದ ನಾವು ವಿದ್ಯಾದಾನ ಸಮಿತಿ ಇದು ಕೇಸು ಇವತ್ತು ತಗೊಳ್ಳುವಂತ ಸಂದರ್ಭ ಇಲ್ಲಿ ಬಂದಿದ್ದ ಕಾರಣ ಏನಂದ್ರೆ ಇದು ಕಾರಣ.
ಹ್ಮ್
ಇದು ನಾಳೆ ಏನ್ ಮಾಡ್ಬೇಕಪ್ಪ ಅನ್ನೋದು, ಮುಂದೆ ಇದಕ್ಕೇನು ದಾರಿ, ಮತ್ತೆ ಇದು ದಾನ ಕೊಟ್ಟಂತ ಜಾಗ ಹಿಂಗ ಮಾರಿ ಹೋಗ್ಬಿಟ್ರೆ ಮುಂದೆ ಹೆಂಗ?
ಹ್ಮ್ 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 ಹ್ಮ್
ಇದ್ರ ಬಗ್ಗೆ ನಾವು ಎಲ್ಲಾ ಸಮಾಜದವರು ಒಂದು ಚರ್ಚೆ ಮಾಡ್ಲಕತ್ತೀವಿ. ಗದಗ, ಹುಬ್ಳಿ, ಗಜೇಂದ್ರಗಢ, ಬೆಳಗಾವ್ ಎಲ್ಲಾ ಸಮಾಜದವರು ನನ್ ಕೂಡ ಸಂಪರ್ಕದಾಗ ಅದಾರ. ಎಲ್ಲಾರು ಮನ್ ಕೇಳಿದ್ರು, ಏನಿದು ನಿಮ್ದು ಇದು ಡಿಸ್ಪ್ಯೂಟ್ ಏನು ಅಂತೇಳಿ, ಹಿಂಗಾಗಿದೆ ಅಂದ್ರೆ, ಇಲ್ಲ ಅಂತ ಅದೇನ್ರಿದ್ದು ಕರೀರಿ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ಯಾರ. ಈಗ ಮುಂದಿನ ದಿನಮಾನದಾಗ ನಾವು ವಿದ್ಯಾದಾನ ಸಮಿತಿದು ಏನೈತಿ ಇದು ಒಂದು ವಿಚಾರ ಮಾಡಾಕತ್ತೀವಿ, ಏನ್ ಮಾಡ್ಬೇಕು ಅನ್ನೋದು ಅದು ಮುಂದಿನ ನಿರ್ಣಯ ನಿಮ್ಗೆ ಗೊತ್ತಾಗ್ತೈತಿ.
ಅಲ್ಲೇ ಮಾಡ್ತೀವಿ ಅಂತ ಹಠ ಹಿಡಿದ್ರೆ ಏನ್ ಮಾಡ್ತೀವಿ?
ಅವ್ರು ಮಾಡ್ಬೋದು, ಅದು ಅವ್ರು ಬಿಟ್ಟಿದ್ದ ವಿಷಯ, ನಾವು ಏನ್ ಹೇಳಲಿಕ್ಕೆ. ಅದಕ್ಕೆ ಕಾನೂನು ಇದೆ, ಕಾನೂನು ಚೌಕಟ್ಟಿದೆ, ಜಿಲ್ಲಾಡಳಿತ ಇದೆ. ಆ ಜಿಲ್ಲಾಡಳಿತನೂ ಹೈಕೋರ್ಟ್ ಮಾನ್ಯತೆ ಮಾಡುದಿಲ್ಲ, ಅವ್ರು ಗಾಳಿಗೆ ತೋರ್ತಾರ ಕಾನೂನು ಅಂದ್ರೆ ನಾವು ಏನ್ ಮಾಡ್ಲಿಕ್ಕಾಗಲ್ಲ.
ಹಾ.
ಅದಕ್ಕೆ ಸಂದ ಸಂಬಂಧಪಟ್ಟವ್ರು ಹೇಳ್ಬೇಕು.
ಅಂದ್ರೆ ಇದು contempt of court ಆಗತ್ತೆ.
Court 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 contempt of court
ಹಾ ಹಾ ಹ್ಮ್ ಇದು ಮತ್ತೆ ಎಸ್ ಪಿ ಅವ್ರಿಗೆ ಇದನ್ನೆಲ್ಲ ಕೊಟ್ಟಿರಿ,
ಎಲ್ಲ ಕೊಟ್ಟಿವಿ, ಎಲ್ಲ ಕೊಟ್ಟಿವಿ, ಎಲ್ಲ ಎಲ್ಲರೂ ಕೊಟ್ಟಿದ್ದೀವಿ, ಎಲ್ಲರೂ ಕೊಟ್ಟಿದ್ದೀವಿ, ಎಲ್ಲರೂ ಕೊಟ್ಟಿದ್ದೀವಿ.
ಡಿ ಸಿಗೆ ಅವ್ರಿಗೆಲ್ಲ, ತಹಸೀಲ್ದಾರ್ಗೆ.
Tahsildar, D C, S P, D S P ಎಲ್ಲರೂ ಕೊಟ್ಟಿದ್ದೀವಿ.
hmm hmm along with documents.
Along with documents with stay stay ಅವರೆಲ್ಲ ತೋರಿಸಿದ ಕೊಟ್ಟರು.
Okay okay
ಎಸ್ ಪಿ ಕಡೆ ಒಂದು ನಾವು ಹೋಗಿದ್ದೆ, ಉಳಿದ ಕಡೆ ಅವ್ರು ಅಡ್ಡಾಡಿ ಕೊಟ್ಟರು. ಅವ್ರ ಪಾಪ ಅವರು ಹೆಣ್ಮಕ್ಳು ಬಂದಿದ್ರು, ಎಲ್ಲ ಕಡೆ ಅಡ್ಡಾಡಿ ಕೊಟ್ಟರು.
okay
ಕೊಟ್ಟು ಬಂದು ನಾನು ಕಾಫಿನೂ ಕೊಟ್ಟರು, ನಾನು ನಿಮಗೆಲ್ಲ ಕಾಫಿನೂ ಕೊಟ್ಟಿದ್ದೀನಿ, ಎಲ್ಲ ರಿಜಿಸ್ಟರ್ ಕಾಫಿ ನನಗೆ ಅವ್ರು ನನಗೇನು ಕೊಟ್ಟರು ಎಲ್ಲ ಕೊಟ್ಟಿದ್ದೀನಿ.
ಅದೇ ಕೊಟ್ಟೆ ನೋಡಿ, ಎಲ್ಲ ಅದಾವ ಬಿಡ್ರಿ ಎಲ್ಲ.
ಇದು ನನಗೆ ಚವ್ಹಾಣ್ ಅವರು ಹಿಂದಕ್ಕೆ ಕೊಟ್ಟಿದಂಥ ಡಾಕ್ಯುಮೆಂಟ್ಸ್ ಇವು.
ಓಕೆ ಓಕೆ ಓಕೆ
ನಾವು ಇದು ಸೀರಿಯಸ್ ಆಗಿ ತೊಗೊಂಡಿದ್ದಿಲ್ಲ. ಈಗ ಇದು ಏನಾಗಿದೆ ಅಂದ್ರೆ ಸೀರಿಯಸ್ ಆಗಿ ನಾವು ಇದು ತೊಗೊಳ್ಳುವಂಥ ಸಂದರ್ಭ ಬಂದಿದೆ.
ಸೀರಿಯಸ್ ಆಗಿ
ಯಾಕಂದ್ರೆ ವಿದ್ಯಾದಾನ ನಾಳೆ ಇದು ಐದು ಎಕರೆನೂ ಮಾರ್ಕೊಂಡು ತಿಂದ್ರು ತಿನ್ಬೋದು.
ಈಗ ಒಂದು ರಿಯಲ್ ಎಸ್ಟೇಟ್ ನೀವು ಮಾಡ್ತೀರಿ, ಸೊ ನಿಮಗ ಆ ಜಾಗ ಅಲ್ಲಿ ಏನಾರು ತಗೋಬೇಕು ಅನ್ನೋದಕ್ಕೆ ಏನಾರ ಇಲ್ಲಿ ಈ ರೀತಿ
ಹೌದು, ಇಲ್ಲ, ನಮ್ಮ ಇಂಥ ಜಾಗ ಅಂತೂ ನಾವು ತೋಡ್ದೇ ಇಲ್ಲ ಪ್ರಶ್ನೆ.
ಹಾ
ನಮ್ಮಲ್ಲಿ ಸಾಕಷ್ಟು ಇರ್ಬೋದು, ಆದ್ರೆ ನಾವು ಇವತ್ತಿಗೂ ಇಂಥ ಜಾಗಗಳು ಇಂಥವು ಏನಿದ್ರು ನಾವು ಅದರ ಕೈ ಹಾಕೋದು. ಡಿಸ್ಪ್ಯೂಟೆಡ್ ಲ್ಯಾಂಡು ಇಂಥವು ಯಾವ ತಗೊಳ್ಳೋದು ಏನಿಲ್ಲ.
ಇದ್ರಾಗ ನಿಮ್ಮ ಸ್ವಾರ್ಥ ಇಲ್ಲ, ಇದು ವಿರೋಧ ಇಲ್ಲ.
ಏನು ನಮ್ಮ ಸ್ವಲ್ಪ ಕಬಾಡಿಯವರ ಫ್ಯಾಮ್ಲಿಗೆ ಅದು ದಕ್ಕಬೇಕು ಅನ್ನುವಂಥದ್ದು ಒಂದು ಉದ್ದೇಶ.
ಎಸ್,
ಅವರು ನೂರಾರು ವರ್ಷದಿಂದ ಅದು ಜಾಗ ಅವರು ತೊಂಬತ್ತು ವರ್ಷ ಕಾಯ್ದಾರ ಅಂದ್ರೆ ಆ ತೊಂಬತ್ತು ವರ್ಷ ಲೀಸ್ ಇವತ್ತು ಮುಗಿದಿದೆ ಹತ್ತೊಂಬತ್ತು ಇಶ್ಯೂಗೆ.
ಹ್ಮ್ ಹ್ಮ್
ಆ ಜಾಗ ಅವರನ್ನ ಬಿಟ್ಟು ಕೊಡ್ಬೇಕು ಅವರು. ಅದು ಮುಂದಿನ ದಿನಮಾನದಾಗ ಅವ್ರಿಗೆ ಯೋಗ್ಯ ಆಗ್ಬೇಕು. ಇವ್ರಿಗೂ ವಿದ್ಯಾದಾನ ಸಮಿತಿಯವ್ರಿಗೂ ಇದು ಒಂದು ಕಲ್ಯಾಣ ಕೆಲಸ ಮಾಡಕತ್ತೀರಿ, ವಿದ್ಯಾ ಸಂಸ್ಥೆ ಮಾಡಕತ್ತೀರಿ, ನೀವು ಕೇಳ್ಬೋದು ಮತ್ತೆ ನಮಗೊಂದಿಷ್ಟು ಜಾಗ ಬಿಟ್ಟು ಕೊಡ್ರಿ, ನಾವು ಸ್ಕೂಲ್ ಮಾಡ್ತೀವಿ ಅಂತೇಳಿ.
ಹ್ಮ್ ಹೌದು, ಮಾನವೀಯತೆ ಇದು ಧರ್ಮ.
ಇದು ಪದ್ಧತಿ, ಮಾನವೀಯತೆ. ಕಬಡ್ಡಿ ಅವ್ರಿಗೆ ನೀವು ಹೇಳ್ರಿ, ಹತ್ತು ಎಕರೆದಲ್ಲಿ ನಮಗೊಂದು ಎರಡು ಎಕರೆ ನಾವು ಸ್ಕೂಲ್ ಕಟ್ಕೊಂಡಿವಿ, ಅದು ನಮಗೆ ಬಿಟ್ಟು ಕೊಟ್ಬಿಡ್ರಿ, ಇವತ್ತು ನಮ್ದು ಇಲ್ಲಿ ಸಂಸ್ಥೆ ನಡೀತೈತೆ ಅಂದ್ರೆ ಅದಕ್ಕೆ ನಿಮ್ಮ ಹೆಸರು ಇಡ್ತೀವಿ ಅಂತ ನೀವು ಹೆಸರಿಟ್ಟು ಮೋಸ ಮಾಡ್ತೀರಿ ಅಂದ್ರೆ ಈಗ ನಿಮ್ಗೆ ಇದ ದಾನಕ್ಕೆ ಯಾರು ದಾನ ಕೊಡೋದು, ದಾನ ಕೊಡ್ತೀರ? ಇದಕ್ಕೆ ಇವತ್ತಿಗೂ ಇದು ಮುಂದೆ ಬಗೆಹರಿಸ್ಬೋದು. ಆದ್ರೆ ಏನು ಈ ನಮೂನೆಗಳು ಎಲ್ಲ ಇವು ಹೊಲಸ್ತನ ಹಾಕೊಂತ ಹೋದ್ರೆ ಸಮಾಜ ಇದಕ್ಕೆ ಯಾರೂ ಕ್ಷಮ ಮಾಡೋದಿಲ್ಲ.
ಈಗ ಮಹಾಯಜ್ಞಕ್ಕೆ ನಿಮ್ಗೆ ವಿರೋಧಿಲ್ಲ, ಸ್ಥಳಕ್ಕೆ ಓಕೆ, ಸ್ಥಳ ಬದಲಾವಣೆ ಮಾಡಿದ್ರೆ ನೀವು ಕೈ ಜೋಡಿಸ್ತೀರಿ.
ಇಲ್ಲ, ಸ್ಥಳಕ್ಕೆ ಮಾತ್ರ ನಮ್ದು ಇರೋದು. ನಾವು ಮುಂಚೂಣಿಯಲ್ಲಿ ನಾವು ಕೆಲಸ ಮಾಡ್ತೀವಿ.
ಎಸ್, ವೀಕ್ಷಕರೇ ನೋಡಿದಿರಿ, ಅತಿ ರುದ್ರ ಮಹಾಯಜ್ಞಕ್ಕೆ ಇದೊಂದು ದೊಡ್ಡ ಅಪಸ್ವರ. ಶುಭ ನುಡಿಯೇ ಶಕುನದ ಹಕ್ಕಿ ಅಂತಾರೆ, ಆದ್ರೆ ಇಲ್ಲಿ ಅಶುಭ ಚಲೋ ಆಗಿಬಿಟ್ಟಿದೆ. ಆರಂಭದೊಳಗನ ಅಪಶಕುನ. ಯಾಕಿದು ಅಂತ ಕೇಳಿದ್ರೆ, ಜಾಗ ವಿದ್ಯಾದಾನ ಸಮಿತಿ ಜಾಗ ಇದೆಯಲ್ಲ, ಇದು ಅವ್ರದಲ್ಲ. ಆ ನಮ್ಮ ಜಾಗದಲ್ಲಿ ಅವರು ಮಹಾಯಜ್ಞ ಮಾಡ್ತಾ ಇದ್ದಾರೆ. ಇದು ಹಠವೋ ಅಥವಾ ಸ್ವಾರ್ಥವೋ ಇನ್ನೊಂದು ಕಲ್ಯಾಣವೋ ಗೊತ್ತಿಲ್ಲ. ಆದರೆ ಲೋಕ ಕಲ್ಯಾಣ ಅಂದಾಗ ಇನ್ನೊಬ್ರಿಗೆ ಕಣ್ಣೀರು ತರಿಸಿ ಆ ಜಾಗದಲ್ಲಿ ಮಾಡಿದರೆ ನಿಮ್ಗೆ ಧರ್ಮ ಮೆಚ್ಚತ್ತ? ಅವ್ರ ಪ್ರಶ್ನೆ. ಈಗ ಸಮಾಜದಲ್ಲಿ ಚರ್ಚೆ ಆಗ್ತಕ್ಕಂಥದ್ದು ಏನು ಅಂದರೆ, ಧರ್ಮದಿಂದ ಕಾನೂನಾಗಿದೆ, ಕಾನೂನಿಂದ ಧರ್ಮ ಅಲ್ಲ. ನೀವು ಧರ್ಮ ರಕ್ಷಣೆ ಮಾಡಿದ್ರೆ ನಿಮ್ಮನ್ನು ಧರ್ಮ ರಕ್ಷಣೆ ಮಾಡುತ್ತೆ. ನೀವು ಧರ್ಮದ ಕರ್ಮದೊಳಗೆ ಹೋದ್ರೆ ಆ ಕುಂಡ್ರದೊಳಗೆ ಸಿಕ್ಕಾಕೊಂತೀರಿ ನೀವು. ಅದು ಎಂಥ ಮಹಾನ್ ನಾಗ ಸಾಧುಗಳಿಂದ ಮಾಡ್ತಾ ಇದ್ದೀರಿ. ಯಾಕಿಂತ ವಿವಾದಾತ್ಮಕ ಸ್ಥಳದಾಗ ಮಾಡುವಂತ ಹಠ ಹಿಡಿದಿರಿ? ಜನ ದುಡ್ಡು ಕೊಡ್ತಾ ಇದ್ದಾರೆ, ಸಂಗ್ರಹ ಮಾಡ್ತಾ ಇದ್ದೀರಿ, ಎಲ್ಲಿ ಬೇಕಲ್ಲಿ ಬೋರ್ಡ್ ಹಾಕ್ತಾ ಇದ್ದೀರಿ. ಯಾರು ಬೇಕು ಕೆಲವರು ಇದ್ರ ಹಿಂದೆ ಬ್ಯಾರೆ ಇದೆ ಪ್ರಚಾರಕ್ಕೆ ತಿರುಗ್ತಾ ಇದಾರಲ್ಲ ಒಂದಿಷ್ಟು ಮಂದಿ, ಅವರು ಭಾರಿ ಮುಂದಿನ ವಿಚಾರ ಗುರಿ ಇಟ್ಟಿದ್ದಾರೆ. ಈ ಮಹಾಯಜ್ಞಕ್ಕೆ ಅವರು ಎಷ್ಟು ಸಪೋರ್ಟ್ ಐತೋ ಗೊತ್ತಿಲ್ಲ, ಅದರ ಸ್ವಾರ್ಥಕ್ಕಾಗಿ ಮಾಡ್ತಾ ಇದ್ದಾರೆ ಅನ್ನುವಂಥ ಚರ್ಚೆಗಳು ನಡೀತಾ ಇದೆ. ಲೋಕ ಕಲ್ಯಾಣ ಮಾಡಬೇಕು ಅಂದ್ರೆ ಮೊದಲ ನೀವು ಆ ಜಗದವ್ರನ್ನ ಕಲ್ಯಾಣ ಮಾಡಬೇಕು. ನಿಮ್ಮ ಸ್ವಾರ್ಥ ಕಲ್ಯಾಣಕ್ಕೆ ನೀವು ಹೋದ್ರೆ ಲೋಕ ಕಲ್ಯಾಣ ಆಗುದಿಲ್ಲ, ನಿಮಗೂ ಕಲ್ಯಾಣ ಆಗುದಿಲ್ಲ. ಸೊ ಇವತ್ತು ಅವರು ಹೇಳ್ತಾ ಇದ್ದಾರೆ, ಪಂಚ ಟ್ರಸ್ಟ್ ಕಮಿಟಿ ಏನು ಹೇಳುತ್ತೋ ಗೊತ್ತಿಲ್ಲ, ನೀವೇನು ಹೇಳ್ತಿರೋ ಗೊತ್ತಿಲ್ಲ, ಆದ್ರೆ ಸ್ಪಷ್ಟವಾಗಿ ದಾಖಲೆ ಸಮೇತ ಹೇಳ್ತಾ ಇದ್ದಾರೆ ಅವರು. ನಮಗೆ ನೋವಾಗಿದೆ, ಆ ಆ ತಾಯಿಗೆ ಕಣ್ಣೀರು ಹಾಕ್ತಾ ಇದ್ದಾಳೆ.
ಅವ್ರ ಬದುಕು ಬೀದಿಗೆ ಬಂದಿದೆ. ಎಷ್ಟು ಕೋಟಿ ದುಡ್ಡು ಆಸ್ತಿ ಅದು. ಏನ್ ಇನ್ನೊಬ್ಬರ ಆಸ್ತಿ ಅದರೊಳಗೆ ಅನಾಸ್ತಿ, ಅವ್ರ ಅನಾಸ್ತಿ ಮಾಡಿ ನೀವು ಲೋಕ ಕಲ್ಯಾಣಕ್ಕೆ ಯಾಗ ಮಾಡಿದ್ರಿ, ರುದ್ರ ಮಾಡಿದ್ರಿ, ಅದು ಏನೇನು ಮಾಡಿದ್ರಿ, ಏನದು ಹೋಮ ಹವನ, ಇದರಿಂದ ಯಾರು ಸುಖವಾಗಿರಕ್ ಸಾಧ್ಯ? ಏನ್ ಗಳಿಸ್ತೀರಿ ನೀವು? ಇದು ಇಡೀ ಇವತ್ತು ಸೋಷಿಯಲ್ ಮೀಡಿಯಲ್ಲಿ ಚರ್ಚೆ ಆಗ್ತಾ ಇದೆ. ಧರ್ಮ ಪಾಲನೆ ಮಾಡ್ರಿ, ಕಾನೂನು ಬಿಡ್ರಿ. ಬೇಕಾದ್ರೆ ಮನಕ್ಕೆ ಅಂಜಬೇಕು, ಮನುಷ್ಯನಿಗೆ ಅಂಜಲಿಕ್ಕರು ಮನಸ್ಸಿಗೆ ಅಂಜಬೇಕಂತೆ, ಕಾನೂನಿಗೆ ಅಂಜಲಿಕ್ಕರು ಧರ್ಮಕ್ಕೆ ಅಂಜಬೇಕಂತೆ. ಇಲ್ಲೇ ಆ ತಾಯಿ ಕಣ್ಣೀರು ಹಾಕ್ತಾ ಇದ್ದಾಳೆ, ಜಗ ನಂದು ಅಂತ. ಆ ತಾಯಿ ಕಣ್ಣೀರಿಗೆ ಕರಿಗೆ ಅವರು ಬೆಂಬಲಕ್ಕೆ ನಿಂತ್ಕೊಂಡಿದ್ದಾರೆ. ಇವ್ರ ಬೆಂಬಲಕ್ಕೆ ಯಾಕೆ ನಿಂತಿದ್ದಾರೆ? ಏನ ಅವ್ರೇನು ಅಜ್ಞಾನಿಗಳ ಅಥವಾ ಸ್ವಾರ್ಥಿಗಳ ಅಥವಾ ಸಮಾಜದಾಗ ಎಲ್ಲೋ ಏನೋ ವ್ಯಕ್ತಿನ, ಅತ್ಯಂತ ಗಡ್ಡೆ ವ್ಯಕ್ತಿಗಳು, ರಿಯಲ್ ಎಸ್ಟೇಟ್ ಅವರೇ ಆರಂಭ ಮಾಡಿದ್ದು ಒಂದು ಹಂತದಲ್ಲಿ. ಅಂತ ವ್ಯಕ್ತಿ ಇವತ್ತು ಅವ್ರಿಗೆ ಇದನ್ನು ಅವರು ಅದ್ರಾಗ ಹೇಳಿದ್ರು, ಕ್ಷತ್ರಿಯರು ನಾವು ಬ್ರಾಹ್ಮಣರನ್ನ ಪೂಜಿಸ್ತೀವಿ, ಗೌರವಿಸ್ತೀವಿ, ನಾವು ಆರಾಧಿಸ್ತೀವಿ, ಅವ್ರು ನಾವು ಗುರುಗಳಂತ ಒಪ್ಕೊಂತೀವಿ ಅಂತ ಹೋಮ ಹವನ ಯಜ್ಞ ಯಾಗ ನಾವೇ ಮಾಡ್ತೀವಿ. ಇಷ್ಟೆಲ್ಲ ನಾವು ಇರುವಾಗ ಇದಕ್ಕೆ ವಿರೋಧ ಮಾಡೋದಿಲ್ಲ ನಾವು, ಆ ಜಗಕ್ಕೆ ವಿರೋಧ ಮಾಡ್ತೀವಿ. ಬೇರೆ ಕಡೆ ಮಾಡ್ಲಿ, ನಾವು ಸಪೋರ್ಟ್ ಮಾಡ್ತೀವಿ, ಎಲ್ಲ ಮುಂದೆ ನಿಂತ್ಕೊಂಡು ಮಾಡ್ತೀವಿ, ತನು ಮನದಂದ ನಿಲ್ತೀವಿ. ಕೋರ್ಟ್ ಬಿಟ್ಬಿಡೋಣ, ನಾವೆಲ್ಲ ಒಂದಿದೀವಿ. ನೀವೇನ್ ಲೋಕ ಕಲ್ಯಾಣ ಮಾಡ್ತಾ ಇದಾರಲ್ಲ, ಇನ್ನೊಬ್ರು ನೀವು ಸೇರ್ ಕಲ್ಯಾಣ ಮಾಡೋರದಿರಿ ನೀವು. ಬಸವಣ್ಣರು ಹೇಳ್ತಾರಲ್ಲ, ನಿಮ್ಮ ತನುವ ಮನ ಸಂತೈಸಿಕೊಳ್ಳಿ ಅಂತ, ಅವಾಗ ತಾನ ಕಲ್ಯಾಣ ಆಗತ್ತೆ. ನಿಮ್ ಜಗದಾಗ ಪಟ್ಟಿ ಅಂಶ ಮಾಡುವಂಥದ್ದೇನಿದೆ? ಇದು ಪ್ರಶ್ನೆ ಜನರದು. ಕಾನೂನು ಬಿಡ್ರಿ, ಧರ್ಮ ನೋಡ್ರಿ, ಧರ್ಮ ಪಾಲಿಸ್ರಿ. ಅಂದ್ರೆ ನಿಮ್ಮನ್ನು ಧರ್ಮ ಕಾಯತ್ತೆ. ಧರ್ಮ ರಕ್ಷಿತೋ ರಕ್ಷತಃ, ಇದು ಇವತ್ತು ಅವ್ರ ವಾದ. ಸೊ ಹಾಗಾಗಿ ಸಮಾಜ ನಿಮ್ಮ ಪರವಾಗಿ ನಿಲ್ಬೇಕು, ಎಲ್ಲರೂ ಒಂದಾಗಿ ಕೆಲಸ ಮಾಡಬೇಕು. ಆ ಮಹಾಯಜ್ಞಕ್ಕೆ ಯಾವುದೋ ಅಪಸ್ವರ ಬರಬಾರ್ದು, ಅಪಶಕುನಗಳಾಗಬಾರ್ದು. ಅಂದ್ರೆ ಈ ಬಗ್ಗೆ ಬಹಳಷ್ಟು ಚಿಂತನೆ ಮಾಡಿ. ಇನ್ನೂ ಹೋರಾಟಗಳು ಜಾಸ್ತಿ ಆಗ್ತವೆ, ಇನ್ನೂ ಬರ್ತಾರೆ ನಮ್ಮ ಹತ್ರ. ಗಮನದಲ್ಲಿರ್ಲಿ ಸಂಘಟಕರು, ಹಠ ಸರಿಯಲ್ಲ. ಯಾವಾಗಲೂ ಆತ್ಮೀಯತೆ, ಸಂಬಂಧ, ಸ್ನೇಹ ಇವು ಯಾವತ್ತೂ ಇರ್ತದೆ. ನೀವು ಎಲ್ಲ ಲೋಕ ಕಲ್ಯಾಣಕ್ಕೆ ನೀವು ಮಾಡ್ತಾ ಇದ್ರಿ, ಶ್ರೀನಿವಾಸ ಕಲ್ಯಾಣ ಮಾಡಿದ್ರಿ, ಈಗ ಮಹಾಯಜ್ಞ ಮಾಡ್ತಾ ಇದ್ರಿ, ಇದು ಯಾಕೋಸ್ಕರ? ಲೋಕ ಕಲ್ಯಾಣ ಅಂದಮೇಲೆ ಕಣ್ಣೀರು ಹಾಕಿಸ್ಬೇಡಿ. ಇದನ್ನ ಬಹಳ ಚಿಂತನೆ ಮಾಡಿ ಈ ಯಜ್ಞ ಮಾಡಬೇಕು ಅಂತ ಹೇಳಿ ಅವ್ರ ವಿಚಾರ, ಇದು ಜನರ ವಿಚಾರ, ಜನಪರವಾದಂಥ ನಮ್ಮ ವಿಚಾರಗಳನ್ನು ನಿಮ್ಗೆ ಹಂಚ್ಕೊಂಡಿದ್ದೀವಿ. ಇದು ಬಹಳಷ್ಟು ಚಿಂತನೆ ಮಾಡುವಂಥ ಅಗತ್ಯತೆ ಇದೆ. ಈ ಎಲ್ಲ ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚಿಕೊಂಡಂತ ಈಶ್ವರ್ ಸಾ ಮೇರ್ವಾಡೆ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದಿಸ ನಮಸ್ಕಾರ.